Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. Location ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಎಲ್ಲಿದ್ದೀನಿ ಅಂತ, ಹೇಳೋದೇ ಬೇಡ. ಹೌದು, ಹರಿಹರ್ ಬಂದಿದ್ದೆ. ನಿಮ್ಗೆಲ್ಲ ಗೊತ್ತು, amma ಪರ್ಮನೆಂಟಾಗಿ ಹರಿಹರಕ್ಕೆ ಶಿಫ್ಟ್ ಆದರು. ಅಂದರೆ ಅವ್ರಿಗೆ ದಾವಣಗೆರೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇಲ್ಲಿ ಸುಮಾರು ನಾನು LKGಯಿಂದ amma ಇಲ್ಲಿ ತನಕನೂ ಇಲ್ಲೇ ಇದ್ವಿ ಹರಿಹರದಲ್ಲಿ. ಈಗ ಸಡನ್ನಾಗಿ ಆಗಲಿಲ್ಲ ಅವ್ರಿಗೆ, ಹೇಗೋ ಮನೆ ಇತ್ತು, ಮತ್ತೆ ವಾಪಸ್ ಇಲ್ಲಿಗೆ ಶಿಫ್ಟ್ ಆದರು. ಶಿಫ್ಟಿಂಗ್ ಅಂದರೆ ಗೊತ್ತಲ್ಲ, ಎಲ್ಲ ಸಾಮಾನು ಬಂದಿತ್ತು. ಬಟ್ ಅಮ್ಮನಿಗೆ ಆರ್ಗನೈಸ್ ಮಾಡ್ಕೊಳ್ಳೋಕೆ ಕಷ್ಟ ಆಗಿತ್ತು. ಈಗಲೂ ಇನ್ನೂ ಕಂಪ್ಲೀಟಾಗಿ ವಾರ್ಡ್ರೋಬ್ಸ್ ಆಗಲಿ ಮನೆ ಆಗಲಿ ಇನ್ನೂ ಆರ್ಗನೈಸ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಸಾಮಾನು, ಇಲ್ಲಿ ಸ್ವಲ್ಪ ಸಾಮಾನು, ಈ ಥರ ಇತ್ತು. ಸೊ ನಾನು ನೆನ್ನೆನೇ ಬಂದಿದ್ದೆ. ಎಲ್ಲರೂ ಹೆಲ್ಪ್ ಮಾಡಿ ಸ್ವಲ್ಪ ಮಟ್ಟಿಗೆ ಆರ್ಗನೈಸ್ ಮಾಡಿದ್ವಿ. ಕಿಚನ್ ಒಂದು ಕಂಪ್ಲೀಟಾಗಿ ಆರ್ಗನೈಸ್ ಆಯಿತು. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಇದೆ ಅಂತೆ, ಮಾಡಿಸ್ಕೋಬೇಕು ಇನ್ನು ಮುಂದಕ್ಕೆ. ಸೊ ಕಿಚನ್ ಇವಾಗ ಅಂದರೆ ನಿಮಗೆಲ್ಲ ಗೊತ್ತು, ಅಮ್ಮಂದು ಓಪನ್ ಕಿಚನ್, ಇಟಾಲಿಯನ್ ಕಿಚನ್ ಅಲ್ಲ, ಓಪನ್ ಕಿಚನ್ amma ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂತ ನಾವು ಇವತ್ತು ಕಂಪ್ಲೀಟಾಗಿ ಒಂದು ಕಿಚನ್ tour ಮಾಡೋಣ. ಅದು ಅಮ್ಮನೇ ತೋರಿಸ್ತಾರೆ ಹೇಗಾಗಿದೆ ಅಂತ. ಬನ್ನಿ vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ amma, ನಿನ್ನೆ ಬಂದ್ರು ಇವತ್ತವರೆಗೂ ಪರಿಚಯ ಎಲ್ರಿಗೂ ಮಾತಾಡ್ಸೋಕ್ಕಾಗ್ಲಿಲ್ಲ.
ಆಗ್ಲಿಲ್ಲ, ಮಾತಾಡ್ಸಕ್ಕಾಗ್ಲಿಲ್ಲ. ನಮಸ್ಕಾರ. ಇವತ್ತು ಅಡುಗೆ ಮನೆ ಒಂದೇ ಆಗಿರೋದು.
ಹೌದು
ಈ ಮನೆಗೆ 1 ರೂಪಾಯಿದಾಗ ಒಂದೇ ಒಂದು 5 ಪೈಸದ ಕೆಲಸ ಆಗಿತ್ತು ನೋಡ್ರಿ, ಇನ್ಯಾವುದಾಗಿಲ್ಲ.
ಹೌದು.
2-3 ದಿವಸದಿಂದ 3 ಜನ 4 ಜನ ಅಡುಗೆ ಮನೆ ಮಾಡಿದೀವಿ. ಇನ್ನೂ ಐತೆ ಕೆಲಸ, ತುಂಬ ಐತೆ. ಇನ್ನು ನೀವು ನೋಡ್ರಿ, ಬರೀ ಡೈನಿಂಗ್ ಟೇಬಲ್ ಮೇಲೆ ತುಂಬಿರೋದೇ ಒಂದು ದಿವಸ ಆಗುತ್ತೆ, ಅಷ್ಟು ಕೆಲಸ ಇದೆ. ಬನ್ರಿ, ಇವತ್ತು ಅಡುಗೆ ಮನೆ ಒಂದು clean ಮಾಡಿದೀವಿ, ನೋಡೋಣಂತ್ರಿ. ನಾನು ಅಡುಗೆ ಮನೆನ ಪರಿಚಯ ಮಾಡ್ಕೊಡ್ತೇನೆ, ನಿಮ್ಮ ಹತ್ರ ಮಾತಾಡ್ತೀನಿ ಬರ್ರಿ.
ಮೊದಲಿಗೆ amma ಈ ಸಿಂಕ್ ಚೇಂಜ್ ಮಾಡಿಸ್ಬೇಕಂತ ಅಮ್ಮನಿಗೆ ತುಂಬಾ ಆಸೆ ಇದೆ. ನೋಡೋಣ ಅದು ಯಾವಾಗ ಆಗುತ್ತೆ, ಕೂಡ್ ಬರುತ್ತೆ ಅಂತ ಹೇಳಿ.
ಇದು ಮಾಡುವಾಗ ನಾನು ಮಾಡಿಸ್ಬೇಕಂತ ಇದ್ದೆ ರೀ. ಕೆಲಸಗಾರರು ತೆಗೆದು ಮಾಡ್ಲಾರ್ದ ತುಂಬಾ ಇದ್ ಮಾಡ್ತಾರೆ, ಬೇಜಾರ್ ಮಾಡ್ಕೊಂತಾರೆ. ಇರ್ಲಿ ಬಿಡ ಆಂಟಿ, ಹಂಗ್ ನೋಡ್ರಿ ಇದು ಡ್ಯಾಮೇಜ್ ಆಗಿತ್ತೆ ಅಂದ್ರೂ ತೆಗಿಯಕ್ಕೊಲ್ರು.
ಇದು ಇವಾಗೆಲ್ಲ ಓಪನ್, ಇದು ಇಟಾಲಿಯನ್ ಕಿಚನ್ ಇಷ್ಟಪಡ್ತಾರೆ. ನಿಂದು ಓಪನ್ ಕಿಚನ್ ಅಮ್ಮ, ನಿನ್ಗೆ ಯಾಕೆ ಅದೇ ಬೇಕು ಅಂತ ಇದು ಮಾಡೋದು ನೀನು?
ಏನೋ ಗೊತ್ತಿಲ್ಲ, ಇಟಾಲಿಯನ್ ಕಿಚನ್ ಅಂದ್ರೆ ನನಗೆ ಯಾಕೆ ಮೊದ್ಲಿಂದನೂ ಇಷ್ಟ ಇಲ್ಲ ಮಾಡ್ಸಕ್ಕೆ. ಏನೇನೋ ಕೆಲಸ ಮಾಡ್ಸೀನಿ, ಅದೊಂದು ಮಾಡ್ಸಕ್ ಆಗ್ತಿರ್ಲಿಲ್ಲ ಅಂತಲ್ಲ, ಯಾಕ ನನಗೆ ಇಷ್ಟ ಇಲ್ಲ. ಸಂಧಿ ಸಂಧಿ ಸಂಧಿನಲ್ಲಿ ತುಂಬಿಕೊಂಡು ಆಮೇಲೆ ಎಳೆದು ಹಾಕಿ ಎಳೆದು ಹಾಕಿ ಹೋಗ್ಬಿಡ್ತಾವ.
ಹೌದು
ಹೋದಾಗ ಏನಾಗುತ್ತೆ, ಮತ್ತೆ ನಮಗೆ ಮೊದ್ಲು ಇರೋ ಉರುಪು ಅದನ್ನ ರಿಪೇರಿ ಮಾಡಿಸೋದಿರಲ್ಲ, ಅದು ಹಂಗೇ ಬಿದ್ದಿರುತ್ತೆ. ಹೆಂಗೆ ಡಸ್ಟ್ಬಿನ್ ಬಿದ್ರೆ ಕಸ ಇದ್ದಂಗೆ ಇದು ಎಳೆದು ಇದು ಎಳೆಯಕ್ ಬರಲ್ಲ, ಹಾಕಕ್ ಬರಲ್ಲ, ಅಲ್ಲೇ ಸಾಮಾನು ಅಲ್ಲೇ ಇರ್ತವೆ, ಇಲ್ಲೇ ಇದು ತಪ್ಪು ಮಾಡಿದೆ. ನೀವು ಮುಂಚೆ ಒಂದು ವಿಡಿಯೋದಲ್ಲಿ ನೋಡಿದ್ರಿ, ನಂದು ಇದು ಡೋರ್ ಇರ್ಲಿಲ್ಲ, ಓಪನ್.
ಹೌದು, ಓಪನ್ ಇತ್ತು ಫುಲ್ಲು.
ತುಂಬಾ ಖುಷಿ ನನಗೆ ಹಂಗೆ ನೋಡಕ್ಕೆ. ಎಲ್ರು ಅನ್ನೋರು, ಆಂಟಿ ನಿನ್ ಸಾಮಾನು ತುಂಬಾ ಇದಾವೆ, ಒಂದ್ ಸ್ವಲ್ಪ clean ಮಾಡ್ಲಂದ್ರೆ ನಡೀತೈತೆ, ಅದು ಮಾಡಿಸ್ರಿ ಮಾಡಿಸ್ರಿ. ಅದು ಮಾಡಿಸ್ದಾಗಿಂದ ನನಗೆ ಇದನ್ನ ಈ ತರ ಮಾಡಿ ಒಂದೊಂದು ಸಾಮಾನಕ್ಕೂ ಈ ತರ ಹಿಂಗ್ ತೆಗಿಯೋದೇ ಕೈ ನೋವು ಬರುತ್ತೆ. ಯಾಕಾರ ಮಾಡಿಸ್ದೆ ದುಡ್ಡು ಖರ್ಚು ಮಾಡಿ ಇದನ್ನ. ಆಮೇಲೆ ಕಣ್ಣು ತುಂಬಾ ಸಾಮಾನು ಕಾಣಲ್ಲ. ಆ ಡೋರ್ ತೆಗೆದ್ರೆ ಇನ್ನೊಂದ್ ಬೇಕಾಗಿದ್ದು ಇಲ್ಲಿರ್ತತೆ, ಈ ಡೋರ್ ತೆಗೆದ್ರೆ ನನಗೆ ಬೇಕಾಗಿದ್ದು ಅಲ್ಲಿರ್ತತೆ. ಹಿಂಗೆ ಡೋರ್ ತೆಗಿತಾನೆ ಇರೋದೆ, ಹುಡುಕ್ತಾನೆ ಇರೋದೆ. ಇವತ್ತು 100% ನನ್ನ ಮಗಳು ಎಲ್ಲದನ್ನ ಇಂತಿಂತ ತೆಗಿಟ್ಟಿನಿ, ಹುಡುಕ ಕರೆಕ್ಟಾಗಿ ನೀನು ಹುಡುಕದೇ ಬೇಡ ಹಂಗೆ, ಅದ ಬರೋದೇ ಇಲ್ಲ. ಹೌದು, ನನಗೂ ತೋರ್ಸೋಣ ಇಲ್ಲಿಟ್ಟಿನಿ ಅಂತ, ನಾನು ಹೋಗ್ತೀನಿ ಅಲ್ಲಿ ಕದ ತೆಗಿತೀನಿ, ನಾಳೆಗೆ ಅಲ್ಲಿ ಸಿಕ್ಕಿಲ್ಲ ಇಲ್ಲಿ ತೆಗಿತೀನಿ. ಹಿಂಗಾಗಿ ತುಂಬಾ ಕಷ್ಟ. ಅದಕ್ಕೆ ಈ ಡೋರು ಅವೆಲ್ಲ ಬೇಕಾಗಿಲ್ಲ. ಮೊದ್ಲ ಕಾಲದಾಗ ಯಾವ ತರ ನಾವು ಶೆಲ್ಫು ವಾರ್ಡ್ಗಳು ಇರ್ಲಿಲ್ಲ ಮಾಡಿಸ. ಇದು ಒಂದು ಬೇಕು. ಯಾಕೆ ಗೊತ್ತಾ, ಎಲ್ಲ ಕೆಳಗಡೆನೆ ಜಾಸ್ತಿ ನಾವೆಲ್ಲ ಸ್ಟೋರೇಜ್ ಮಾಡೋ ಸಾಮಾನು ಇದು ಬೇಕು. ಡೋರು ನನಗೆ ಇಟಾಲಿಯನ್ ಅಲ್ಲ, ಇಲ್ಲ.
ಆದರೆ ಇಟಾಲಿಯನ್ ಅಲ್ಲ, ಗ್ರಾನೈಟ್ ಸ್ಲ್ಯಾಬ್ ಹಾಕ್ಸ್ಬಿಟ್ಟು amma ಡೋರ್ ಹಾಕ್ಸಿದ್ದಾರೆ.
ಇದನ್ನು ಕೂಡ ನಿಮಗೆ ತೋರಿಸ್ತೇನೆ ಈಗ, ಬರ್ರಿ ಒಂದೊಂದೇ ತೋರಿಸ್ತೇನೆ ನಿಮಗೆ.
ಅಮ್ಮ ಈ ಸ್ಟ್ಯಾಂಡ್ ತುಂಬಾ ಅಂದ್ರೆ ಮುಂಚಿಂದನೂ ಎಲ್ರ ಮನೇಲಿ ಇತ್ತು, ಈಗ ಯಾರು ಇಟ್ಕೊಳ್ಳಲ್ಲ.
ನನಗೆ ಇಷ್ಟ ಕಣ್ರಿ. ನಾನು ದಾವಣಗೆರೆ ತಗೊಂಡೋಗಿದ್ದೆ ಬಿಚ್ಕೊಂಡು, ಆದ್ರೆ ಇದಕ್ ಮಾಡಿದ ಮಳೆ ಇಲ್ಲೇ ಇತ್ತು ಇದ್ರಲ್ಲಿ ಸ್ಕ್ರೂ. ಹಂಗಾಗಿ ದಾವಣಗೆರೆ ತಗೊಂಡೋಗಿ ತಗೊಂಡು ಬಂದು ನಾನು ಹಾಕಿದ್ದಿಲ್ಲ. ಮತ್ತೆ ಹಾಕಿದ್ರೆ ಹಾಕೋಣ, ಬಿಟ್ರೆ ಬಿಡೋಣ, ಎಲ್ಲ ಪಾತ್ರೆ ಎಲ್ಲ ಕಟ್ಟಿಟ್ಬಿಡೋಣ. ಒಂದ್ 4-5 ಮಣ್ಣಿನ ಪಾತ್ರೆ ಇತ್ತು, ಇಷ್ಟು ಮನ್ಸಿಗೆ ಬೇಜಾರಾಗಿತ್ತು, ಸಾಕ ಮಣ್ಣಿನ ಪಾತ್ರೆ ಒಂದ್ 4 ಪಾತ್ರೆ ಇಟ್ಕೊಳ್ಳೋಣ, ಹೆಂಗ್ ಬೇಕಾದ್ರೂ ಸಾಮಾನು ಇರ್ಲಿ, ಇನ್ಮೇಲೆ ತಲೆ ಕೆಡಿಸ್ಕೊಬಾರ್ದು ಅಂತ. ಇವಳು ಈಗ ನನ್ನ ಕರ್ಕೊಂಡು, ವಿಜಿನ ಕರ್ಕೊಂಡು, ಇನ್ನೊಬ್ಳು ಶ್ರೀದೇವಿ ಅಂತ ಮನೆ ಕೆಲಸ ಹುಡುಗಿನ ಕರ್ಕೊಂಡು, ಈಗ ನಾ ಒಂದ್ 2 ದಿವಸದಿಂದ ಅಡಿಗೆ ಮನೆ ಹಿಡ್ದತ್ತೆ ಕೈ, ಎಲ್ಲರಿಗೂ ಇಷ್ಟು ಜನ ಕೈ ಹಿಡ್ದತ್ತೆ.
ಯಾಕೆ ಗೊತ್ತಮ್ಮ, ನೀನು ಯಾವಾಗ recipe ಏನಾದರೂ ಅಡುಗೆ ಏನೇ ಮಾಡಿದ್ರು ಜನ ಕಮೆಂಟ್ ಏನೇ ಹಾಕ್ತಿದ್ರು, ಅಮ್ಮ ಈ ಥರ ಬಾಣಲೆ ಯೂಸ್ ಮಾಡಬಾರ್ದು, ಈ ಥರ ಪಾತ್ರೆಗಳನ್ನು ಯೂಸ್ ಮಾಡಬಾರ್ದು. ನಿನಗೆ ಗೊತ್ತಿರ್ಲಿಲ್ವಾ? ಗೊತ್ತಿತ್ತಾ?
ಇಲ್ಲ, ನನಗೆ ಇದೇ ಒಳ್ಳೇದಂತ ತುಂಬಾ ಚೆನ್ನಾಗ್ ಗೊತ್ತೈತೆ. ನಾನು ಅದೊಂದು ನಿಮ್ಗೆ ಹೇಳ್ಬೇಕು,
ಒಂದ್ ನಿಮಿಷ ಹೇಳ್ತೀನಿ. ಅಮ್ಮಂಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದೆ. ಇಲ್ಲಿ ನೋಡಿ, ಈ ಪೂರ್ತಿ ಏನ್ ಮೇಲೆ ಕಬಡ್ಸ್ ಇದೆ, ಅದ್ರ ತುಂಬಾನು ಪಾತ್ರೆ ಇದೆ ಇಲ್ಲಿ ತನಕನು.
ತುಂಬಾ ಚೆನ್ನಾಗ್ ಗೊತ್ತೈತೆ. ಯಾವ ತರ ಸಾಮಾನ್ ಬೇಕು, ಕಂಚು, ಹಿತ್ತಾಳೆ, ತಾಮ್ರ, ಕಬ್ಬಣ, ಪ್ರತಿ ಒಂದು ನನಗೆಲ್ಲ ಬೇರೆ ನೀವೆಲ್ಲರಿಗಿಂತನೂ ನನಗೆ ತುಂಬಾ
ಹಾ,
ಒಂದು ಸಾಮಾನು ತಗೋಬೇಕಂದ್ರೆ ತುಂಬಾ ಆಸೆಯಿಂದ ತಗೊಂಡಿರ್ತೀನಿ. ಇವತ್ತು ನನ್ನ ಮನೆ ಸಾಮಾನ್ಯ ಬೇಡ ಅಂತ ತಿಳ್ಕೊಂಡು ಒಂದು ಅಂಗಡಿ ಕರ್ಕೊಂಡು ಹೋದ್ರೆ ನಿಮಗಿನ್ ಜಾಸ್ತಿ ತಗೊಳುತ್ತೆ. ಬಳಸುವಾಗ ಏನಾಗುತ್ತೆ ಗೊತ್ತಾ, ಒಬ್ಳೇ ಇರುವಾಗ ಮಕ್ಳಿಲ್ಲ, ಸೊಸೆ ಇಲ್ಲ, ಇನ್ನೊಬ್ರಿಲ್ಲ, ಮತ್ತೊಬ್ರಿಲ್ಲ, ಅಮ್ಮ ಎದಕ್ ತಂದಿಯ ಮದ್ನ ಇಲ್ಲಿ ಇಟ್ಕೊಳ್ಳೋಣ ಹೊಸದು ಅಂತ ಜಬರ್ಸೋರಿಲ್ಲ. ನನಗೆ ಬೇಡ, ಇದು ಬೇಡ, ಇದು ತಿಕ್ಕಿದ್ರೆ ಚಂದ, ತಿಕ್ಲಿಲ್ಲ ಎದಕ್ ಬೇಕಿದಂತ ಮತ್ತೆ ಬೇರೆ ನಂಗೆ ಮಾಡಿ ಇದಿಷ್ಟು. ಆಮೇಲೆ ನೀವು ಹ್ಮ್ ಹ್ಮ್ ಇದೆ.
ಪಾತ್ರೆಗಳಿದೆ ಅಮ್ಮನ ಹತ್ರ, ಅದನ್ನೇ ಹೇಳಕೊಟ್ಟಿದ್ದಮ್ಮ, ಸಿಕ್ಕಾಬಟ್ಟೆ ಪಾತ್ರೆ ಇದೆ. ಬಟ್ ಅಮ್ಮ ಏನಂದ್ರೆ ತಗೊಳ್ಳಾರ್ದ ಅದನ್ನ ಹತ್ತೋರು ಯಾರು ತೆಗಿಯೋರು ಯಾರು ಅನ್ಕೊಂಡು ಸುಮ್ಮನಿದ್ರು.
ಹ್ಮ್ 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 ಕೆಳಗೆ ಜೋಡಿಸ್ಯಾಳ ಈಗ.
ಇವತ್ತೇನ್ ಮಾಡಿದೀವಿ ಅಂದ್ರೆ ಆದಷ್ಟು ಒಳ್ಳೊಳ್ಳೆ ಪಾತ್ರೆ, ಒಳ್ಳೇದು ಯಾವ್ದು ಆರೋಗ್ಯಕ್ಕೆ ಅಮ್ಮನ ಹತ್ರ ಏನಿತ್ತು ಅದನ್ನ ತೆಗ್ದ್ಬಿಟ್ಟು ಯಾವ್ದು ಯೂಸ್ ಮಾಡ್ಬೋದು ಅದನ್ನ ಮೇಲೆ ಎತ್ತಿಟ್ಟಿದೀವಿ.
ಅದನ್ನು ಸ್ವಲ್ಪ ಜಬರ್ಸಿ ಜಬರ್ಸಿ ಇಡ್ಸಿನ್ ಬೇಡ, ನನಗೆ ಇದೇ ಇರಲಿ ಅಂದ್ರೆ ಜಲ್ದಿ ಆಗುತ್ತೆ, ಇದು ಜಲ್ದಿ ಕಾಯಲ್ಲ. ಆಮೇಲೆ ಅದ್ರಲ್ಲಿ ಕಬ್ಬಣದಲ್ಲಿ ತಿಂಡಿ ಮಾಡಿದ್ರೆ ಬೇಗ ಕ್ಯಾರಿ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು, ಅದು ನಾನು ಮಾಡಲ್ಲ, ಹಂಗಾಗಿ ಅದನ್ನು ಇಡಲ್ಲ, ಹಿಂಗೆಲ್ಲ ಅಂದಂದು ಅಂದ್ರೂ ತೆಗೆದು ಹಾಕಿಲ್ಲಲ್ಲ ಮೇಲೆ. ಇನ್ನೂ ಉಳಿಸ್ಯಾಳೆ ಸ್ವಲ್ಪ ಒಂದೆರಡು ಇಷ್ಟಪಟ್ಟು ಇಟ್ಕೊಂಡಿನಿ. ಬರ್ರಿ ಇಲ್ಲಿಂದ ನೋಡ್ಕೊಂತ ಬರ್ರಿ. ಇಷ್ಟು ಮಾಡಿದೀವಿ ಇವತ್ತು.
ಇದು ಹಳೆಯ ತಟ್ಟೆ ಸ್ಟ್ಯಾಂಡ್ ಆದ್ರೂ ಅಮ್ಮನಿಗೆ ಇಷ್ಟ ಅಂತೇಳಿ ಅದನ್ನ ಮತ್ತೆ ಹೆಂಗಿತ್ತೋ ಹಂಗೆ ಹಾಕೊಟ್ಟಿದೀವಿ.
ನನಗಿಷ್ಟ.
ಹಾಗೆ ಇದು ಒಂದು ಗ್ಲಾಸ್ ಸ್ಲ್ಯಾಬ್ಸ್ ಏನಿದೆ ಅಮ್ಮ ಇತ್ತೀಚೆಗೆ ಹಾಕ್ಸಿದ್ರು ಅದಕ್ಕೆ ಒಂದು
ಸ್ಕ್ರೂ ಇದ್ದು ಎಲ್ಲ ಆಗಿತ್ತು ಪಾಪ. ಅದೇ ಈ ಡೋರ್ ಮಾಡಿಸ್ದಾಗ ಹಾಕಿಸ್ತೆ ಮೊನ್ನೆ, ಒಂದು ವರ್ಷ ಆಯ್ತು ಅಷ್ಟೇ, ಮಾಡಿರ್ಲಿಲ್ಲ.
ಇದು ಮಾಡಿಸ್ದಾಗೆ ಇದಿತ್ತು, ಬಟ್ ಆರ್ಗನೈಸ್ ಮಾಡಿರ್ಲಿಲ್ಲ. ನಿನ್ನೆ ಇವತ್ತು ಎಲ್ಲ ಆರ್ಗನೈಸ್ ಮಾಡಿದೀವಿ. ಅಮ್ಮನ್ಗೆ ಅರ್ಜೆಂಟಿಗೆ ಏನ್ ಬೇಕು ಅಂತ ತಗೊಳಕ್ಕೆ ಅಂತ ಹೇಳಿ.
ಈಗ ಕಾಣಿಸುತ್ತೆ ನೋಡ್ರಿ, ನನಗೆ ತುಂಬಾ ಈಸಿ ಆಗುತ್ತೆ ಈಗ ಕಾಣ್ಸಂಗ್ ಮಾಡಿದಾಳೆ. ಇದು ಬೇಕು, ಇದು
ಸಾಸಿವೆ, ಜೀರಿಗೆ, ಅರ್ಶಿನ, ಸೋಡಾ.
ನಾನು ಹಿಂಗೆ ಇದು ಡೋರ್ ಮಾಡ್ದಂಗೆ ಪ್ಲಾನ್ ಮಾಡಿ ಇನ್ನೂ ಒಂದು ಎಷ್ಟರೇ ದುಡ್ಡು ಹೋಗ್ಲಿ ಕಾಣಿಸಂತದೇ ಎಲ್ಲ ಡಬ್ಬ ತಂದು ಸಾಮಾನು ಇಟ್ಟಿದ್ರೆ ಒಂದ್ ಸ್ವಲ್ಪ ಮಾಡ್ಕೊಂಡು ಉಣ್ತಿದ್ದೇನ ಕಣ್ರಮ್ಮ. ಈಗ್ಲೂ ನನ್ ಮಾತು ಬರ್ತದವ, ಈಗ್ಲೂ ಒಂದು ವರ್ಷ ಒಂದೇ ಒಂದ್ ಸಾಮಾನು ಹೊರಗೆ ತರದ ಅಷ್ಟು ಸಾಮಾನು ಸಿಕ್ಕಿದ್ವು ಇವತ್ತು ಎಲ್ಲ ತೆಗಿಯತಿ. ಎಷ್ಟು ಸಾಮಾನು ಎಷ್ಟು ಇದು ಹೇಳ್ಬಾರ್ದು, ನನಗೂ ನಾಚಿಕೆ ಸಾಮಾನು ತೆಗೆದ್ರೆ.
ಸಾಮಾನು ಅಂದ್ರೆ ಅನ್ಕೋತಾರೆ ಗ್ರಾಸರಿ ಅಂದ್ರೆ ರೇಷನ್ ಸಾಮಾನು ಅಮ್ಮಂದು.
ರೇಷನ್ ಸಾಮಾನು ಕಣ್ರಮ್ಮ.
ಅಮ್ಮ ಈಗ ಎಕ್ಸಾಂಪಲ್ ಕೊಡ್ತೀನಿ, ಅಗಸೆ ಬೀಜ ಒಳ್ಳೇದು ಅಂತ ಗೊತ್ತು ಅಮ್ಮನ್ಗೆ, ಅದು ಸ್ಕಿನ್ನಿಗೆ ಒಳ್ಳೇದು, ಅದು ತಿನ್ಬೇಕು ದಿನ ಅಂತ ಗೊತ್ತು.
ಹ್ಮ್ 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 ಹ್ಮ್
ನೀವು ನಂಬಲ್ಲ, ಎಲ್ಲ ಟೋಟಲ್ ಸೇರಿದ್ರೆ 1.5 kg ಅಷ್ಟು ಅಗಸೆ ಬೀಜ 3 ಕಡೆ ಸಿಕ್ತು ನಮ್ಗೆ, ಆ ಡಬ್ಬ ಈ ಡಬ್ಬ ಅನ್ಕೊಂಡು.
ಸಿಕ್ತು ಸಿಕ್ತು.
ಯಾಕಂದ್ರೆ ಅಮ್ಮನ್ಗೆ ಎಲ್ಲಿ ಸ್ಟೋರ್ ಮಾಡಿದೀನಿ ಅಂತ ಗೊತ್ತಿಲ್ಲ, ಎಲ್ಲಿ ತಂದೆ ಅಂತ ಗೊತ್ತಿಲ್ಲ.
ಮತ್ತೆ ತಗೊಂಬರ್ತು.
ಫ್ರೀಸರಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಟಿದ್ರು.
ಹ್ಮ್
ಇವತ್ತೆಲ್ಲ ಹುಡುಕಿ ಒಂದ್ ಕಡೆ ಇಟ್ಟು ಇನ್ನೊಂದು ವರ್ಷ ಯಾವುದೇ ಗ್ರಾಸರಿ ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ದಂಗೆ ತೋರ್ಸ್ಕೊಟ್ಟಿದೀವಿ.
ಹ್ಮ್ ಡ್ರೈ ಏನು ಸೀಡ್ಸ್ ಅಂತೀವಲ್ಲ ಅವು ಸತ್ಯಗೂ ಎಲ್ಲೆಲ್ಲ ತಂದಿಟ್ಟಿದ್ದೆ, ತಿನ್ನಕ ಸಿಕ್ಕಲ್ಲ. ನನಗೆ ನೆನ್ಪು ಮಾಡ್ಕೊಳ್ತೀನಿ, ಎಲ್ಲಿ ಇಟ್ಟಿನಿ ಅಂತ ಗೊತ್ತೇ ಆಗಲ್ಲ. ಆವಾಗ ಏನ್ ಮಾಡ್ತೇನೆ, ಹೋಗ್ಲಿ ಬಿಡು ಅಂತೆ. ಇಲ್ವೇನ ನಮ್ಮ ಮನೆಗೆ, ಅದಕ್ಕೆ ನನ್ನ ಕೈ ಸಿಕ್ಕಿಲ್ಲ ಅಂತ ಮತ್ತೋದ ತಗೊಂಬರ್ತೀನಿ. ಹಿಂಗಾಗಿ ಎಲ್ಲ ಸ್ಟೋರ್ ಆಗೈತೆ ರೇಷನ್ ಸಾಮಾನೆಲ್ಲ. 1.25 ವರ್ಷ ಸುಳ್ಳು ನಿಜನ ಇವ್ರ ಮನ್ಯಾಗ ಉಂಡಾರಿಲ್ಲ ಅಂತ ಹೇಳ್ತೀರಿ. ನನ್ನ ಆತ್ಮಪೂರ್ವಕವಾಗಿ ಹೇಳ್ತೀನಿ, 25 kg ತಂದು 1.25 ವರ್ಷ ಆಯ್ತು ಅಕ್ಕಿನ.
ಇನ್ನು ಅಷ್ಟು ಅಕ್ಕಿ ಇದೆ, 5 ಕೆಜಿ ಅಕ್ಕಿ ಇದೆ, 20 ಕೆಜಿ ಅಕ್ಕಿ ಖಾಲಿಯಾಗಿದೆ. ಯಾವಾಗ ಯಾರು ಬಂದು ಹೋದಾಗ, ಅವ್ರು ಬಂದರು, ಇವ್ರು ಬಂದರು, ನೆಂಟರು ಬಂದರು, ಸಂಬಂಧಿಕರು ಬಂದರು, ಮಕ್ಕಳು ಬಂದರು, ಹಿಂಗೆ ಆದಾಗ ಒಂದು 20 ಕೆಜಿ ಅಕ್ಕಿ ಖಾಲಿ ಆಗಿತ್ತು. ಯಾರು ಅನ್ನ ಉಣ್ಣಲ್ಲ ಈಗ. ನಾನು ತಿಂಗಳು ತುಂಬತತೆ ಅಂದ್ರೆ ಇದೊಂದು ನಿಮಗೆ ಗೊತ್ತಿರಲಿ, ನಾನು ಚಿಕ್ಕವಳಿಂದ ನಾನು ಅನ್ನ ಊಟ ಮಾಡಿಲ್ಲ ಅಂತಲ್ಲ, ಈ ಅನ್ನ ಅಭ್ಯಾಸ ಇಲ್ಲ. ಸಾಮೆ, ನವಣೆ, ಆರ್ಕ ಅಂತ ನಿಮಗೆ ಗೊತ್ತಿಲ್ಲ ಅಕ್ಕಿ ಇನ್ನೂ ಗೊತ್ತಾಯ್ತಾ?
ಗೊತ್ತು, ಈಗ ಎಲ್ಲರಿಗೂ ಗೊತ್ತು.
ಹಾರ್ಕ, ಬರ್ಗ, ಊದ್ಲ ನಾವು ಉಂಡಲ್ಲ, ಬೆಳೆದಿತ್ತು ಉಂಡಲ್ಲ ನಾವು.
ಊದ್ಲು, ಬರಗು, ಬರಗು. ಹ್ಮ್ ಹ್ಮ್
ಬರ್ಗ, ಹಾರ್ಕ, ನವಣೆ, ಸಾವೆ, ಈ 4 ಅಕ್ಕಿನ ನಮ್ಮ ಜೀವನ ಉದ್ದಕ್ಕೂ ತಿಂದೀವಿ. ಮದುವೆಯಾಗಿ ಗಂಡನ ಮನೆ ಬರೋ ತನಕ ಅದೇ ಅನ್ನ. ಚೆನ್ನಾಗಿ ಮನೆಯಲ್ಲಿ ಹಸು ಎಮ್ಮೆ ಎಲ್ಲ ಇರೋವು, ಹಾಲು ಮೊಸರು ತುಪ್ಪ ಏನು ಬೇಕು ಹಾಕೊಂಡು ಅದು ಉಂಡಿವಿ. ಅಲ್ಲಿಂದ ಇತ್ಲ ಬಂದಮೇಲೆ ನನಗೆ ಬಿಳಿ ಅನ್ನದ ಮ್ಯಾಗಳದ ಆಸೆ ಹೋಯ್ತು, ನನಗೆ ಅವನ್ನ ಇಷ್ಟ ಆಗಲಿಲ್ಲ. ಹಂಗಾಗಿ ಏನಾಯ್ತು, ರೂಢಿಸ್ಕೊಂಡೆ ಬರೇ ಮುದ್ದೆ ರೊಟ್ಟಿ ಚಪಾತಿ ಎಲ್ಲದೂ ಊಟ ಮಾಡ್ತೀನಿ. ತರಕಾರಿ ಯಾವ್ದಿದ್ರು ನನಗೆ ಬೇಕಿಲ್ಲ ಅಂದ್ರೂ ಹಸಿ ಆಗ್ಲಿಕ್ಕ ಇದ್ರೂ ತಿಂದು ಆರೋಗ್ಯಕ್ಕೆ ಒಳ್ಳೇದು ಅಂತ. ಯಾಕೋ ಗೊತ್ತಿಲ್ಲ, ಅನ್ನ ಒಂದು ನನಗೆ ಇಷ್ಟ ಆಗಲಿಲ್ಲ, ಅನ್ನ ಬಿಟ್ಬಿಟ್ಟೆ. ಹಂಗಾಗಿ ಈಗ ಅದು ಒಳ್ಳೇದೇ ಆಗೈತೆ, ಅನ್ನ ಬೇಡ ಅಂತ. ನವಣೆ ಆರ್ಕ ಸಾವಿ ಹಂಗಂತ ಅವನ್ನ ಬಿಟ್ಟು ನೀವು ಅನ್ನ ಉಣ್ಣನ್ನ ಅಂತ ತಂದು ಉಂಡಲ್ಲ, ಬರೀ ಮುದ್ದೆ ರೊಟ್ಟಿ ಚಪಾತಿಗೆ ಇದ್ದೀನಿ, ಅಂಬ್ಲಿ ಕುಡಿತೀನಿ. ಈಗ ಒಂದು ವರ್ಷದಿಂದ ಇವ್ರದ್ದು ಸಿರಿ ಪೂರ್ಣಿಮಾರ್ದು ಬೆಳಿಗ್ಗೆ ಹೊತ್ತು ಮಾಲ್ಟ್,
ಪೂರ್ಣಿಮಾ ಅವ್ರದ್ದು ಸಿರಿಪೂರ್ಣ ಮಾಲ್ಟ್.
ಸಿರಿ ಪೂರ್ಣ ಮಾಲ್ಟ್, ಪೂರ್ಣಿಮಾರ್ದು ಅದು ಮಾಲ್ಟ್ ಕುಡಿತೀನಿ, ಒಂದು ವರ್ಷದಿಂದ ಕುಡಿತೀನಿ. ಬೆಳಿಗ್ಗೆ ಒಂದು 3 ಲೋಟ ಮಾಡ್ತೀನಿ ಟಿಫನ್ಗೆ. ನಾನಂದ್ರೆ ಎಲ್ಲರಂಗೆ ಕಾಫಿ ಟೈಮಿಗೆ ಮಾಲ್ಟ್ ಕುಡ್ದು ಹಂಗೆ ತಿಂಡಿ ಮಾಡ್ಕೊನಲ್ಲ, ಕಾಫಿ ಟೈಮಿಗೆ ಕಾಫಿನೇ ಕುಡಿತೀನಿ.
ಅಮ್ಮ, ಈ ಗಿಡ ಎಲ್ಲಿ ತಂದೆ? ಆಮೇಲೆ ಚೆನ್ನಾಗಿ ಬಂದಿದೆ. ಇದು ಇಂಡೋರ್ ಪ್ಲಾಂಟ್. ಎಷ್ಟು ದಿನಕ್ಕೊಂದ್ಸರಿ ಹೊರಗಿಡ್ತೀಯಾ ಒಳಗಿಡ್ತೀಯಾ? ಹ್ಮ್
ಇದಕ್ಕೆ ನೆರಳು ಬಿಸಿಲು ಎರಡೂ ಬೇಕು. ನೆರಳಲ್ಲೇ ನಮಗೆ 15 ದಿನ ತಿಂಗಳು ಇಲ್ಲೇ ಅಡುಗೆ ಮನೆಯಲ್ಲೇ ಇಟ್ಕೊಂಡ್ರೆ ಇದಕ್ಕೆ ಏನು ತೊಂದರೆ ಇಲ್ಲ, ಬಿಸಿ ತಾಕ್ಲಿಲ್ದಂಗೆ.
ಹ್ಮ್ ಹ್ಮ್
ಬಿಸಿಲಲ್ಲಿ ಒಂದು ದಿವಸ ಚೆನ್ನಾಗಿ ಬಿಸಿಲಿದ್ದೆ ಒಂದು ದಿವಸ ಇಟ್ಟು ತೆಗೆದ್ರೆ ಒಂದು ವಾರ ಮನೆ ಒಳಗೆ ಇಟ್ಕೋಬಹುದು.
ಓ ಹ್ಮ್
ನನಗೆ ಗಿಡ ಅಂದ್ರೆ ತುಂಬಾ ಪ್ರೀತಿ. ಇದು ಒಂದು ಗಿಡ ತಂದಿದ್ದೆ ಬಾತಿ ಹತ್ರ ವನ್ನಮ್ಮ ಅಂತ ಒಂದು ನರ್ಸರಿ ಇದೆ.
ಹ್ಮ್
ಆ ನರ್ಸರಿನಲ್ಲಿ 260 ರೂಪಾಯಿ ಕೊಟ್ಟು ಈ ಗಿಡ ತಂದಿದ್ದೆ. ಇದು ತುಂಬಾ ಶ್ರೇಷ್ಠ, ಇದು ಮನೆ ಒಳಗೆ ಬೆಳೆಸ್ಬೇಕಂತ ಅಲ್ಲಿ ಹೋಟ್ಲಾಗ ಕುಂತವ್ರು ಜನ ಹೋಟ್ಲಾಗ ಒಂದು ದೊಡ್ಡದಾಗಿ ಬೆಳೆಸಿದ್ರು. ಅವ್ರು ಎಲ್ಲರೂ ಹೇಳಿದ್ರು ಇದಕ್ಕೆ 260 ರೂಪಾಯಿ ಆದ್ರೂ ಅವತ್ತೇ ಮನಸ್ಸು ಮಾಡಿದ್ ನನ್ ಗಿಡಕ್ಕೆ ಅಷ್ಟಕ್ಕೊಂದು ದುಡ್ಡು ಆಗ್ತಿರ್ಲಿಲ್ಲ. ಏನು ಎಲ್ಲರೂ ಹೇಳ್ತಾರಲ್ವ ತಗೊಂಡೋಗೋಣ ಅಂತ, ನಿಜ ಅಂದ್ರೆ ಒಳ್ಳೇದು ಆಯ್ತು. ಈ ಗಿಡನ ತಂದು ಇದನ್ನ ನಾನು ಒಂದು 10 ಸಸಿ ಮಾಡಿದ್ದೀನಿ, ಮಾಡಿ ಬೇರೆ ಕೊಟ್ಟಿನಿ, ಫ್ರೆಂಡ್ಸ್ಗೂ ಕೊಟ್ಟಿನಿ. ಈಗ ಮಗಳಿಗೆ ಮಾಡ್ಕೊಡ್ಬೇಕು. ಈಗಲೂ ನಮ್ಮ ಮನೆಯಲ್ಲಿ 3-4 ಇದಾವೆ ಇವು. ದಾವಣಗೆರೆಗೆ ಅಂತ ಮಾಡ್ಕೊಂಡಿದ್ದೆ. ಇನ್ನು ಈಗಲೂ ನಮ್ಮ ಮನೆಯಲ್ಲಿ ಇದು 3-4 ಸಸಿ ಇದೆ. ತುಂಬಾ ಒಳ್ಳೆ ಸಸಿ, ಕಣ್ಣಿಗೆ ಅಷ್ಟು ತಂಪಾಗಿ ಹಸಿರಿರುತ್ತೆ, ಇಷ್ಟು ದಪ್ಪ ಆಗುತ್ತೆ ಇದು.
ಹ್ಮ್
ಇಲ್ಲೊಂದು ಇದಿದೆ ಬಾಮ್ಮ, ತೋರಿಸ್ತೀನಿ ನಿನಗೆ. ಇದು ನೋಡಮ್ಮ, ಈ ತರ ಮೊಳಕೆ ಬರುತ್ತೆ, ಈ ತರ ಮೊಳಕೆ ಸುತ್ತ ಬರುತ್ತೆ, ಇವೆಲ್ಲ ಬರ್ತಿದ್ರು ತುಂಬ.
ಹ್ಮ್ ಹ್ಮ್
ಇದು ಒಂದೇ ಕಡ್ಡಿ ನಾವು ಬೇರು ಮಾಡ್ಕೊಂಡು ಹಚ್ಚಿದ್ರೆ ಈ ಬೇರ್ನಾಗ ಮುಂದೆ ಒಂದು ವರ್ಷಕ್ಕೆ ಬರುತ್ತೆ, ಸುತ್ತ ಮೊಳಕೆ ಬರ್ತಾವೆ ನೋಡಿ.
ಹ್ಮ್ ಹ್ಮ್
ಇಲ್ಲೊಂದು ಬಂದು ತಲೆಯ ಇದೀಗ ಬರ್ತಾ ಇದೆ, ಹಿಂಗೆ ಬಂದು ಇಷ್ಟು ದಪ್ಪ ಆಗುತ್ತೆ ಇದು ಗಿಡ.
ಹ್ಮ್
ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಇದು ಒಂದು ವಾರಕ್ಕೊಮ್ಮೆ ಬಿಸಿಲಿಗೆ ಇಟ್ಟರೆ ಸಾಕು, ನಾವು ಇಡಬೇಕು, ಬಿಸಿಲು ಬೇಕು, ವಾರಕ್ಕೊಮ್ಮೆ ಇಡಬೇಕು. ನೀರು ತುಂಬ ಇದ್ರ ತುಂಬಿ ಕೆಳಗೆ ಸುರಿದು ಹೋಗಂಗ್ ಗಿಡ ಇಲ್ಲ, ಸ್ವಲ್ಪ ಸ್ಪ್ರೇ ಮಾಡೋದು.
ನೀರು ಜಾಸ್ತಿ ಅವಶ್ಯಕತೆ ಇಲ್ಲ.
ಇಲ್ಲ ಅಂದ್ರೆ ಒಂದು ದಿನಕ್ಕೆ ಒಂದು ಟೀ ಲೋಟ ನೀರು ಹಾಕಿದ್ರೆ ಸಾಕು ಇದಕ್ಕೆ. ಅಷ್ಟೇ ಹಸಿ ಸಾಕು, ಹಸಿ ಮಣ್ಣು ಹಸಿ ಇದ್ರೆ ಸಾಕು ಇದಕ್ಕೆ. ಬರ್ರಿ ನೋಡ್ರಿ ಗಿಡ ಮಣ್ಣು ಹಸಿ.
ಆಮೇಲೆ ಸ್ಟೀಲ್ ಗ್ಯಾಸ್ ಇತ್ತು, ಅಮ್ಮ ಗ್ಯಾಸ್ ಚೇಂಜ್ ಮಾಡಿದ್ಯಾ?
ಅದು ಉರಿತಾ ಇರ್ಲಿಲ್ಲ, ತುಂಬ ವರ್ಷದ್ದು ಉರಿತಿತ್ತು. ಅದು ಪೂರ್ತಿ ಕೆಟ್ಟೋಗಿರ್ಲಿಲ್ಲ. ಒಲೆಗಳು ಅಗ್ಲಲ್ಲ ಅಗ್ಲಲ್ಲ ಸಣ್ಣಕ್ಕಾಗವು, ರಿಪೇರಿ ಕೊಡ್ಬೇಕು, ಸಣ್ಣಕ್ಕಾಗವು ಒಲೆ. ಜೋರು ಚೆನ್ನಾಗಿ ಉರಿಯೋ ಒಲೆನೇ ಇದಕ್ಕಿದ್ದಂಗೆ ಸಣ್ಣಕ್ಕಾಗವು. ಅದಕ್ಕೆ ಅದು ಐತಿ, ಈಗಲೂ ಐತಿ, ಅದನ್ನ ಕಳಿಯಲ್ಲ ನಾನು, ನನ್ನ ನೆನಪದು. ಈಗ ಇದನ್ನ ತಗೊಂಡಿದ್ದೆ ಎಲ್ಲಿಗೆ? ದಾವಣಗೆರೆ ಹೊಸ ಮನೆಗೆ. ತುಂಬ ಕನಸು ಕಟ್ಕೊಂಡು ಕಟ್ಟಿದ ಮನೆಗೆ ಎಲ್ಲ ಇದು ಹೊಸದು ಇದನ್ನ ತಗೊಂಡೆ. ಹೊಸ ಚಿಮ್ನಿ ಹಾಕ್ಸಿದ್ನಿ ನೋಡ್ರಿ, ಚಿಮ್ನಿ ಹಳೇ ಕಾಲದ್ದು. ಇದು ನಾನು ಏನೇನೋ ಮಾಡಿರೋದು, ಅದಲ್ಲ, ಇದಿಷ್ಟೇ ಇದ್ದದ್ದು. ಇದು ಸ್ವಲ್ಪ ಮುಂದಕ್ಕೆ ಈ ಒಲೆದು ಇದಿಷ್ಟು ಮೇಲೂ ಏನ್ ಗೊತ್ತಾ ನನ್ನ ಅಂದಾಜು, ಇದು ಗೋಡೆಗೆ ಹೋಗ್ಬಿಟ್ಟಿತ್ತು. ಇದು ಗಾಳಿ ತಗೊಳಕ್ಕೆ ಒಲೆ ಇಲ್ಲಿ ಇದಿತ್ತು, ಒಲೆ ಇಲ್ಲಿತ್ತು. ಜಾಸ್ತಿ ಮಾಡೋದು ಇವೆರಡು ಒಲೆ ಅಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಮುಂದಕ್ಕೆ ಬರಲಿ, ಆ ಥರ ಮಾಡಿ ಚೆನ್ನಾಗಿ ಕಾಣ್ತಾ ಇಲ್ಲಿ ತೆಗಿಸ್ತೀನಿ ಯಾವಾಗಾದ್ರೂ. ಇಲ್ಲಿ ಫುಲ್ಲು 3 ಕಿಟಕಿ ಇದೆ. ಆ ಕಿಟಕಿ ನಾವು 2 ಬಂದ್ ಮಾಡಿಬಿಟ್ಟಿವಿ ಅಂತೇಳಿ ಇದನ್ನ ಯಾವಾಗಲೂ ತೆಗಿಯಕ್ಕೆ ಇಟ್ಕೊಂಡಿರ್ತೀನಿ. ಈ ಥರ ತೆಗಿಲಿಕ್ಕೆ ಇದನ್ನ ತೆಗ್ದೆ ಇಡೀ ದಿನ ತೆಗೆದ್ಬಿಡ್ತೀನಿ. ಮೆಸ್ ಡೋರ್ ಇದು. ಈಗ ಮೆಸ್ ಡೋರ್ ಹಾಕೊಂಡು ನೋಡ್ರಿ, ಅಲ್ಲಿ 3 ಇದೆ. ಇದು ಯಾವಾಗ 2, ಇದು ಓಪನ್ ಐತೆ ನೋಡ್ರಿ. ನಾವು ಮುಚ್ಚಲ್ಲ ಇದನ್ನ ಎಂದು, ಹಗಲು ರಾತ್ರಿ ಕೂಡ ಮುಚ್ಚಲ್ಲ. ಒಳ್ಳೆ ಗಾಳಿ ಅಡಿಗೆ ಮನೆಗೆ ಬರುತ್ತೆ, ತಣ್ಣ ಗಾಳಿ ಬರುತ್ತೆ. ಪಶ್ಚಿಮದ ಗಾಳಿ ಮನುಷ್ಯನಿಗೆ ತುಂಬಾ ಒಳ್ಳೇದು, ಪೂರ್ವದ ಗಾಳಿ ಮನುಷ್ಯನಿಗೆ ಹಾರ್ಡ್ ಒಂಥರ, ಪಶ್ಚಿಮದ ಗಾಳಿ ಮನುಷ್ಯನಿಗೆ ತುಂಬಾ ಒಳ್ಳೇದು. ಈ ಗಾಳಿ ಯಾವಾಗ ಒಳಗೆ ಬರುತ್ತೆ, ಚೆನ್ನಾಗಿ ಏಸೆ ಬಂದಂಗೆ ಬರುತ್ತೆ ಗಾಳಿ. ನೋಡ್ರಿ ನೋಡ್ರಿ, ಇದೆಲ್ಲ ಇವತ್ತೆಲ್ಲ clean ಮಾಡಿ.
ಆಮೇಲೆ ಅಮ್ಮ ಇಲ್ಲಿ ಟ್ರೇ ಇಟ್ಕೊಂಡಿದ್ದಾರೆ. ಈ ಟ್ರೇ ಒಳಗೆ ಇನ್ನು ಎಣ್ಣೆ ಕ್ಯಾನು, ಆ ಕಡೆ ಕಲ್ಲುಪ್ಪು, ಪುಡಿ ಉಪ್ಪು, ಅಕ್ಕಿ, ಬೇಳೆ, ಹಾಗೆ ಸ್ಪೂನ್ಸ್ ಇದೆ.
ಪುಡಿ ಉಪ್ಪು, ಬೇಳೆ, ಅಕ್ಕಿ, ಆಮೇಲೆ ಸಕ್ಕರೆ, ಟೀ ಪುಡಿ,
ಇದು ಸಕ್ಕರೆ, ಕಾಫಿ, ಟೀ.
ಇಲ್ಲಿ ಇನ್ನು ಇಡೋ ಡಬ್ಬಿಗಳು ಅದಾವೆ ಇಟ್ಟು ಸಕ್ಕರೆ.
ಅಮ್ಮ ಸಕ್ಕರೆ ಬಳಸ್ತೀಯಾ? ಇಟ್ಟಿದೆಯಲ್ಲ
ಮತ್ತೆ ಏನಮ್ಮ, ಯಾರಾದ್ರೂ ನಮ್ಮ ಬೆಲ್ಲ ಕುಡಿಯಲ್ಲ ರೀ ಅಂದಾಗ ಬೇಕಲ್ಲ, ಅದು ತಂದಿರ್ತೀನಿ ನಾನು.
ನೀನು?
ಬೆಲ್ಲದ್ದು organic ಬೆಲ್ಲ, ಇವರು ಪ್ರಶಾನ್ ಅವ್ರ ಅಂಗಡಿಗೆ ಯಾವಾಗಲೂ ನೀವು ಇವೆಂಟ್ ಮಾಡ್ತಿರಲ್ಲ, ಅವಾಗ ಒಂದು 5-6 ಪಾಕೆಟ್ ತಂದು ಇಟ್ಕೊಂಡ್ಬಿಡ್ತೀನಿ.
ಫ್ರೆಶ್ ಒಂದು.
ಅವಾಗ ತಂದು ಇಟ್ಕೊಂಡ್ರೆ organic ಉಪ್ಪು ಬೆಲ್ಲ ಎಲ್ಲ ಅಲ್ಲಿ ತರ್ತೀನಿ, ಇಲ್ಲಿ ಸಿಗುತ್ತೆ ನನಗೆ, ಅಲ್ಲಿ ತಂದದ್ದೇ ಸಾಕಷ್ಟೇ.
ಹಾಗೆ ಅಮ್ಮಂಗೆ ಏನೀಗ ಸ್ಪೈಸಸ್ ಎಲ್ಲ ನಾನು ತೋರಿಸ್ದೆ ನಿಮಗೆ, ಸ್ಪೈಸಸ್ ಇಲ್ಲಿದೆ. ಸೊ ಇನ್ನು ಇಂಪಾರ್ಟೆಂಟ್ ಆಗಿ ಬೇಕಾದ್ರೆ ಸಾಂಬಾರ್ ಪುಡಿ, ಖಾರದ ಪುಡಿ ಎರಡನ್ನೂ ಇಲ್ಲೇ ಇಟ್ಕೊಂಡಿದ್ದಾರೆ, ಅದು ಅಮ್ಮನೇ ಮಾಡಿಸ್ಕೋತಾರೆ ಅದನ್ನೇ.
ಎರಡೇ ಇದೆ. ಇನ್ನು ಇದರಲ್ಲೂ ಎಲ್ಲ ಇದೆ, ಎಲ್ಲದೂ ಇದೆ ಇದರಲ್ಲಿ ನೋಡ್ರಿ,
ಹಾಗೆ ಇದು ರ್ಯಾಕ್ಸು, ಇದು ನೋಡಿ, ಇದೆಲ್ಲ ಏನು ಗೊತ್ತಾ, ಇನ್ನೂ ಖಾಲಿ ಇದೆ ತುಂಬ.
ಎಲ್ಲ ತುಂಬಿ.
ಇದೆಲ್ಲ ತೊಳೆದ್ಬಿಟ್ಟು ನಾವು clean ಮಾಡಿ ಇಟ್ಟಿದ್ದೀವಿ ಹೊರತು ಯಾವುದನ್ನು ಇನ್ನೂ ನಾವು ಬಾಕ್ಸ್ಗೆ ಹಾಕಿಲ್ಲ.
ಹ್ಞೂ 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 ಹಾಕಿಲ್ಲ ಇನ್ನು, ಇದು clean ಮಾಡಿಲ್ಲ ನಾವು ಇನ್ನು. ಇಲ್ಲಿ ನೋಡ್ರಿ ಹೆಂಗೆ ತುಂಬಿತ್ತು, ಹಿಂಗಿತ್ತು ಹರಿಹರದಿಂದ ತಂದು ಹಿಂಗೆ ತುಂಬಿಕೊಂಡಿದ್ದೆ ಈ ಥರ.
ಬಿಡು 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 ಬಿಡು. ಹಾ ನೋಡಿ, ಈ ತರ ಇದ್ದಿದ್ದು ಇದನ್ನೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಮಾಡ್ಬೇಕು ಇದನ್ನು.
ಇದೊಂದು ಹಾಗೆ ಬಿಟ್ಟಿದೀವಿ, ಇದನ್ನ clean ಮಾಡಕ್ ಆಗಿಲ್ಲ, ಇನ್ನ ಟೈಮ್ ಆಗಿಲ್ಲ.
ಹ್ಞೂ ಹ್ಞೂ ಬರ್ರಿ ನೋಡ್ರಿ ಇಲ್ಲಿ ಮಿಕ್ಸ್.
ಹಾಗೆ ಇದು ಪ್ರೀತಿ ಮಿಕ್ಸರ್ ನಿಮ್ಗೆಲ್ಲ ಗೊತ್ತು. ಅಮ್ಮನೂ ಇತ್ತೀಚೆಗೆ ತಗೊಂಡ್ರು ನನ್ನನ್ನು ನೋಡಿ.
ಹಾಂ, ನೀನು ಇಟ್ಕೊಂಡಿದ್ದೆಲ್ಲ ಬೇರೆ ಇತ್ತು ನನ್ನ ಹತ್ರ.
ಯಾಕಂದ್ರೆ ಚಪಾತಿ ಹಿಟ್ಟು ಕಲ್ಸ್ಬೋದು, ರೊಟ್ಟಿಗೆ ಅಮ್ಮಂಗೆ ಒಂದಿನ ಕಲ್ಸ್ಕೊಟ್ಟೆ, ಅದನ್ನ ನೋಡಿ ಅಮ್ಮ ಫ್ಯಾನ್ ಆಗ್ಬಿಟ್ರು, ಏ ನನ್ಗೆ ಬೇಕೇ ಬೇಕು ಅಂತ ಹೇಳಿ.
ಹ್ಞೂ ನಿಜ ನಿಜ ಹೆಂಗ್ ರೊಟ್ಟಿ ಬರ್ತಾವ ಗೊತ್ತಾ, ಇದ್ರಾಗ ಹಿಟ್ಟು ಕಲ್ಸ್ಕೊಟ್ಲು ರೊಟ್ಟಿ ಇಂತಿಂತದು ಬಾಳೆದ ಎಲೆ ಉಜ್ಜಿದಂಗೆ ಉಜ್ಜಿದೀನಿ ರೊಟ್ಟಿನ, ಅಷ್ಟು ಚೆನ್ನಾಗಿ ಬರ್ತಾವ. ಇನ್ನು ಕಲ್ಸೋದು ಕಲ್ತ್ಕೊಬೇಕ್ರಿ, ನಾನು ಕಲ್ಸ್ಬೇಕು, ಅವಳು ಇದ್ವಾಗ ಒಂದಿನ ಕಲ್ಸ್ಬೇಕು ನಾನು.
ಕಲ್ಸಿಲ್ಲ ನಾನು. ಬರ್ರಿ ನೋಡಿ.
ಹಾಗೆ ಫ್ರಿಜ್ ಒಂದು ಆರ್ಗನೈಸ್ ಮಾಡಿದ್ವಿ,
ಫ್ರಿಜ್ ಮಾಡಿದ್ಲು, ಎಲ್ಲ ರೆಡಿ ಮಾಡಿದ್ಲು ಫ್ರಿಜ್.
ನೋಡ್ಬೋದು. ಈಗ
ನೋಡಮ್ಮ, ಇಷ್ಟೆಲ್ಲ ಇತ್ತು, ನನಗೇನು ಸಿಕ್ಕಿಲ್ಲ.
ಇದೆಲ್ಲ ನೀವು ನೋಡ್ಕೊಳ್ಳಿ, ಇದ್ರ ಬಗ್ಗೆ amma ಆಮೇಲೆ ಮಾತಾಡ್ತಾರೆ. ಸೀಡ್ಸು, ನಟ್ಸು ಇಷ್ಟೆಲ್ಲ ಯಾಕೆ ಇಟ್ಕೊಂಡಿದ್ದಾರೆ amma ಅಂತ ನಿಮಗೆ ಅನಿಸ್ಬೋದು.
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಆಮೇಲೆ ಅದ್ರ ಬಗ್ಗೆ ಒಂದು ವಿಚಾರ ಇದೆ, ಮಾತಾಡ್ತಾರಮ್ಮ. ನೋಡಿ ಇಲ್ಲಿ ಉತ್ತತ್ತಿ ಇದೆ, ಗೋಡಂಬಿ ಇಷ್ಟೇ ಇಷ್ಟಿದೆಯಲ್ಲ ಯಾಕಮ್ಮ?
ಅಂದ್ರೆ ಗೋಡಂಬಿನ ಈಗ ವಯಸ್ಸಾದ್ಮೇಲೆ ಗೋಡಂಬಿ ಜಾಸ್ತಿ ಬಳಸಬಾರ್ದಂತಾರ. ನಾನು ಪಾಯಸಕ್ಕೆ ಯಾರಾದ್ರೂ ತಕ್ಷಣ ಬಂದ್ರೆ ಏನಾರು ಪಾಯಸ ಮಾಡಿದ್ರೆ ಅಂತೇಳಿ ಸ್ವಲ್ಪ ತಂದು ಇಟ್ಕೊಂತ, ಅದೊಂದು ತರಲ್ಲ, ಇನ್ ಬೇರೆ ಎಲ್ಲ ತರ್ತೀನಿ.
ಇದೆಲ್ಲ ಸೀಡ್ಸು, ಬಾದಾಮ್ ಇದೆ, ಉತ್ತತ್ತಿ ಇದೆ, ಅಂಜೀರ ಇದೆ ಒಳಗಡೆ. ಹಾಗೆ ಇದು ನೋಡಿ ಪೂರ್ಣಿಮಾ ಅವ್ರ ಮಾಲ್ಟ್ ಇದು.
ಯಪ್ಪಾ. ಹ್ಮ್ ಹ್ಮ್ ಹ್ಮ್
ಇದೆರಡು ಪೂರ್ಣಿಮಾ ಅವ್ರ ಮಾಲ್ಟ್ ಸ್ಟಾಕ್ ಇದೆ. ಇದು ಅರ್ಧ ಆಗಿದೆ, ಇದು ಫುಲ್ ಇದೆ. ಇನ್ನೂ ಒಂದು ಬಾಕ್ಸ್ amma ಒಳಗೆ ಇಟ್ಕೊಂಡಿದ್ದಾರೆ.
ಹ್ಮ್ ಇಟ್ಕೊಂಡಿನಿ. ಅದು ಮುಗಿದಿದ್ದು ನಂದು ಎಂಟಿ ಬರತ್ತೆ
ಹಾಗೆ ಇದು organic ಗೋಧಿ ನುಚ್ಚು, ಪಾಯಸದ್ದು, ಹುರುಳಿಕಾಳು, ಸಬ್ಬಕ್ಕಿ.
ರವಾ ಪಾಯಸದ್ದು.
amma ಗ್ರಾಸರಿ ಅದೇ ಹೇಳಿದ್ನಲ್ಲ, ಹುಡುಕಿ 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 ಎಲ್ಲ ಇಟ್ಟಿದ್ದೀವಿ. ಅಮ್ಮನಿಗೆ ಕ್ಲೀನಾಗಿ ಕೈಗೆ ಸಿಗ್ಬೇಕು ಅಂತೇಳಿ ನೀವು ನೋಡಿ ಇಲ್ಲಿ ಅಳಸಂದೆ ಕಾಳು, ಮಡಕೆ ಕಾಳು ಎಲ್ಲ ಕೆಜಿ ಗಟ್ಟಲೆ ಇದೆ. amma ಇನ್ನು ಯೂಸ್ ಮಾಡಿಲ್ಲ. ಇಲ್ಲಿ ಬೆಲ್ಲದ ಪಾಕ ಮಾಡಿ ಇಟ್ಕೊಂಡಿದ್ದಾರೆ ಕಾಫಿಗೆ ಅಂತ. ಇದು ಫ್ರೆಶ್ ಆನ್ ಬೆಲ್ಲದ ಪಾಕ.
ಪಾಕ ನಾನೇ ಕಾಫಿ ತರಿಸ್ತೆ ಬೇಕು.
ಇದು ಕಾಫಿ ಟೀಗೆ ಬೇಕು ಅಂತೇಳಿ amma ತರಿಸ್ಕೊಂಡ್ರು.
ಹ್ಮ್ ಹ್ಮ್
ಹಾಗೆ ಇಲ್ಲೆಲ್ಲ ಇಟ್ಟಿದೆ ನೋಡಿ. ಇದು ಮಾಲ್ಟು, ಈ ಬಾಕ್ಸಲ್ಲಿರೋದು ಕೂಡ ಮಾಲ್ಟು.
ಹ್ಮ್ ಅದು ದಾವಣಗೆರೆಗೆ ಒಯ್ದಿದ್ದೆ, ಅಲ್ಲಿ ಒಂದು 15 ದಿವಸ ಇದ್ನಲ್ಲ, ದಾವಣಗೆರೆಗೆ ಸ್ವಲ್ಪ ತಗೊಂಡೋಗಿದ್ದೆ ದಿನ ಮಾಡ್ಕೊಂಡು ಕುಡಿಯಕ್ಕೆ.
ಸೊ ಹೌದು,
ತರಕಾರಿ ಒಂದು ಖಾಲಿ ಮಾಡಿದಾಳೆ ಇವತ್ತು, ಚೆನ್ನಾಗಾಗಿತ್ತೆಲ್ಲ. ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ಬೋದು. ಇಲ್ಲಿ ಅಡುಗೆ ಮಾಡಿದ್ದ ಪಾತ್ರೆಗಳು, ಅಂದ್ರೆ ಅಡುಗೆಗಳು, ಊಟ ವಸ್ತು, ಸಾಂಬಾರು, ರೈಸು, ಬೆಂದಿರೋ ಅಡುಗೆನ ಅಲ್ಲಿಡಕ್ಕೆ ಅಂತ ಒಂದು ಜಾಗ ಮಾಡಿದೀವಿ ನಾವು.
ಪಾತ್ರೆ. ಬೆಂದಿರ ಅಡಿಗೆ, ಬೆಂದಿರ ಅಡಿಗೆ. ಹ್ಮ್ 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 ಹ್ಮ್
ಯಾಕಂದ್ರೆ ಎಲ್ಲ ಸ್ಲ್ಯಾಬ್ ಮೇಲೆ ಆದ್ರೆ ಅಮ್ಮಂಗೆ ವರ್ಕಿಂಗ್ ಸ್ಪೇಸ್ ಕಡಿಮೆ ಆಗುತ್ತೆ. ಹಾಗೆ ಒಂದ್ ಟ್ರೇ ಒಳಗೆ amma ಬಳಸುವಂತ ಚಾಕು, ಹಾ
ಚಾಕು, ಜರಡಿ, ಆಮೇಲೆ ಇವು ನೋಡ್ರಿ ಕಟ್ಟಿಗೆವು, ಎಣ್ಣೆ ಹಚ್ಚೋದು, ಕಡಗೋಲು, ಇವೆಲ್ಲ ಕಟ್ಟಿಗೆ ಚಮಚಗಳು ನನಗೆ ಬಳಸಕ್ಕೆ
ಹಾ ಹಾಗೆ amma ಈಗ ಇಲ್ಲಿ ನೋಡ್ಬೋದು, ನೀವು ಮಡಿಕೆಗಳನ್ನ ರೆಗ್ಯುಲರ್ ಆಗಿ ಬಳಸ್ತಿದಾರೆ amma.
ನನಗಿಷ್ಟ. ಬೇಕಾದ್ರೆ ನೀವು ಬರೇ ಮಣ್ಣಿನ ಮಡಿಕೆ ಕೊಡ್ರಿ ಮಾಡತ್, ನನಗಿಷ್ಟ ಮಣ್ಣಿನ ಮಡಿಕೆ.
ಅದನ್ನ ಅದು ಬಹಳ ಬಳಸ್ತಿದಾರೆ ಅದನ್ನ. ಯಾಕಂದ್ರೆ ಒಬ್ರಿಗೆ ಅಷ್ಟು ಸಾಂಬಾರ್ ಸಾಕು ಅಂತೇಳಿ ಅದನ್ನೇ ಜಾಸ್ತಿ ಮಾಡ್ತಾ ಇರೋದಮ್ಮ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಮ್ಮ ಪ್ರೀತಿ ಮಿಕ್ಸರ್ ಜಾರ್ಸ್ ಇಲ್ಲಿದೆ, ಆ ಜಾರ್ಗೆ ಸಂಬಂಧಪಟ್ಟಂಗೆ ಇಲ್ಲಿದೆ.
ಅದು ಬೆಣ್ಣೆದು ಮಿಷಿನ್.
ಇದು ಬ್ಲೆಂಡರ್ ಇದು.
ಬೆಣ್ಣೆ ಮಾಡ್ತಿದ್ದೆ ಅದ್ರಲ್ಲಿ, ನೋಡಿದಿರಿ ನೀವು ಒಂದ್ಸರಿ ಮಾಡಿದ್ದೆ ನಾನು ಅದ್ರಾಗೆ, ತುಂಬಾ ಸರಿ ಬೆಣ್ಣೆ ಮಾಡಿದ್ದೆ.
ಹಾಗೆ ಅಲ್ಲಿ ನೋಡ್ಬೋದು, ಒಂದೇ ಒಂದು ಪಾತ್ರೆ ಇರ್ಲಿ, ಅದು ಒಂದು ಪಾತ್ರೆ ಇರ್ಲಿ ಅಂತ amma ಉಳಿಸ್ಕೊಂಡಿದ್ದಾರೆ.
<laughs> ಹಿಂಡಲೇನು ಹೌದು.
ಇಂಡಾಲಿಯಂ ಪಾತ್ರೆ ಒಂದೇ ಒಂದು ಇಟ್ಕೊಂಡಿದ್ದಾರೆ ಅಲ್ಲಿ.
ಯಾರೇ ಬಂದ್ರೆ ಮುದ್ದೆ ಮಾಡಕ್ಕಮ್ಮ ಅದು ಸರಿ ಹೋಗಲ್ಲ, ಇಲ್ಲದ್ರೆ ನನಗೆ ಸ್ಟೀಲ್ ಇದ್ರೆ ಮುದ್ದೆ ಸೀತಿತ್ತು, ಬೇಗ ಸೀತಿತ್ತು, ಬೇಯಲ್ಲ. ಬರ್ರಿ. ಇವೆಲ್ಲ ಸ್ಟೀಲಿನ ಡಬ್ಬಗಳು ಇನ್ನೂ ಇದಾವೆ ಜೋಡ್ಸವು.
ಹಾಗೆ ಇಷ್ಟು clean ಮಾಡಿದ್ಮೇಲೆ ಒಂದು ರ್ಯಾಕ್ ಪೂರ್ತಿ ಖಾಲಿ ಉಳಿದಿದೆ. ಅಂದ್ರೆ ಅಷ್ಟು ಏನೇನೇನೋ ಇತ್ತು ಸಾಮಾನುಗಳು, ನಾವೆಲ್ಲ ತೆಗೆದ್ವಿ. ಈಗ ನೋಡಿ ಈ ಸ್ಟೀಲ್ ಡಬ್ಬಗಳಲ್ಲೆಲ್ಲ ಏನೇನು ಇರ್ಬೋದಮ್ಮ ಹಂಗೆ ಹೇಳು ಅಂದಾಜಲ್ಲಿ.
ಇನ್ನು ಸ್ಟೀಲಿನ ಡಬ್ಬ ಸಣ್ಣದಿತ್ತು, ಹೆಂಗೆಳನೆಲ್ಲ ತುಂಬಿತ್ತು.
ಹಿಟ್ಟುಗಳಿದೆ, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಇದೆ.
ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಅಕ್ಕಿ ಇದೆ,
ಇಲ್ಲಿ ಸಾಂಬಾರ್ ಪುಡಿ, ಖಾರದ ಪುಡಿ, ತುಪ್ಪ ಅದೆಲ್ಲ ಇಲ್ಲಿದೆ.
ತುಪ್ಪ, ಆಮೇಲೆ ಸಂಡಿಗೆ, ಆಮೇಲೆ ಇದು ನೋಡ್ರಿ, ಇದು ಏರ್ ಪಾಸ್ ಆಗ್ಬಾರ್ದು ಅಂತ ಮಾಲ್ಟು, ಇದು ಸಾಂಬಾರ್ ಪುಡಿ ಘಮ ಹೊರಗೆ ಹೋಗ್ಬಾರ್ದು ಅಂತ ಇದಕ್ಕೊಂದು ಕವರ್ ಹಾಕಿ ಮುಚ್ಚಿದೆ.
ಸಂಡ್ಗೆ, ಪ್ಲಾಸ್ಟಿಕ್ ಹಾಕ್ಬಾರ್ದು amma. ಇದು ಮತ್ತೆ ಏರ್ ಟೈಟ್ ಆಗಲ್ಲ ಅನ್ಕೊಂಡು amma ಆ ಥರ ಮಾಡಿದ್ದಾರೆ.
ಮುಚ್ಚುಳಕಾಯಿ ಆಗಲ್ಲ, ಲೂಸ್ ಆಗಿರ್ತಾವ ನನ್ನ ಕಾಲ ಡಬ್ಬ ಅವು.
ತುಂಬಾ ಜನ ಅನ್ಕೋತೀರಾ, ನಾನು ಎಲ್ರಿಗೂ ಹೇಳ್ತೀನಿ, ಬಟ್ ಈ ಕಮೆಂಟ್ ಹಾಕ್ತೀರಾ ನೀವು, ಎಲ್ಲರಿಗೂ ಹೇಳ್ತೀರಾ ನಿಮ್ಮ ಮನೇಲಿ ಹಿಂಗಿದೆ ಅಂತ.
ನಿಜ, ನನಗೆ ತುಂಬಾ ಹೇಳ್ತಾಳೆ.
ಕೆಲವೊಂದು amma ಕೇಳಲ್ಲ.
ನಾ ಅಮ್ಮಂಗೆ ಹೇಳ್ತಿರ್ತೀನಿ, ಅಮ್ಮಂಗೇನು ಇಲ್ಲಿ ತನಕ ಏನು ಮಾಡ್ಕೊಂಬಂದಿರೋ ಕೆಲವೊಂದು ಅದೇ ಇರಲಿ ಅಂತ ಹಠ ಮಾಡ್ತಾರೆ.
ಬರ್ರಿ
ಅವಾಗ ನಾನು ಏನು ಮಾಡೋಕ್ಕಾಗಲ್ಲ.
ಬರ್ರಿ.
ಇಲ್ಲಿ ನೋಡ್ಬೋದು ಗ್ರೈಂಡ್ರು ಅಮ್ಮಂದು.
ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ, ಗ್ರೈಂಡ್ರು
ಇದು ಕೂಡ ಹೊಸದಾಗಿ ತರಿಸ್ಕೊಂಡ್ರು ಅಮ್ಮ, ಈಗ ಒಂದು 2-3 ತಿಂಗಳಾಗಿರ್ಬೋದು ಅಷ್ಟೇನೆ.
ಏನು ಬಳಸಿಲ್ಲ ನೋಡ್ರಿ. ಇದು ಆಸೆ, ಹಿಂಗ್ ತರ್ತೀನಿ ಸಾಮಾನು, ನಾನು ಇದನ್ನೇನು ಬಳಸಿಲ್ಲ ಹಿಂಗ್
ಬಳಸಿಲ್ಲ. ಹೌದು, ಇವತ್ತು ಹಾಕಿದ್ರೆ ಅಮ್ಮ ಇವತ್ತು ಮಾಡ್ಬೋದಿತ್ತು, ರುಬ್ಬೋದಿತ್ತು, ಗೋಣಿಗೆ ಮಾಡ್ಬೋದಿತ್ತು.
ಅಲ್ಲ. ನಾಳೆ ಬೆಳಿಗ್ಗೆ ಇಡ್ಲಿ ವಡ ಮಾಡ್ಕೋಬೋದಿತ್ತಲ್ಲ, ಉದ್ದಿನ ವಡ ಮಾಡಿ ಆ ಕಾಲ ಇಡ್ಲಿನೇ ಮಾಡಿ 6 ತಿಂಗಳು ವರ್ಷ ಆಗಿತ್ತು ನಡೀತಾ.
ಇಲ್ಲಿ ಹಿಟ್ಟುಗಳಿದೆ ಇನ್ನ. ಇಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಸಂಡಿಗೆ ಎಲ್ಲ ಇದ್ರಲ್ಲಿ ಇಟ್ಟಿದ್ದಾರೆ.
ಕುಂಬಳಕಾಯಿ ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ.
ಹಾಗೆ ಇದು ಇಡ್ಲಿ ಮೇಕರು. ಅದು ಅಮ್ಮಂಗೆ ಇನ್ಮೇಲೆ ನೀರು ಕುಡಿಯೋಕೆ ಅಂತ ತಾಮ್ರದ ಇಟ್ಕೊ ಅಂತ ಹೇಳಿದೀವಿ ನಾವು.
ಬಿಸಿ ಕೆಳಗಿಟ್ಟಾಳೆ, ಕೆಳಗಿಟ್ಟಾಳೆ, ಹಾಕ್ಕೋಬೇಕು. ನಿಜ ಇದು ಒಳ್ಳೇದಯ್ಯ, ಮಾಡ್ತೀನಿ ಮಾಡ್ತೀನಿ ನಾಳೆಯಿಂದ.
ಹಾಗೆ ಇಲ್ಲಿ ಒಳಕಲ್ಲು ಬೀಸೆಕಲ್ಲು ಇದು ಯಾವಾಗ್ಲೂ ಇತ್ತು, ಜಾಗ ಚೇಂಜ್ ಆಗಿದೆ ಅಷ್ಟೇ.
ಇಲ್ಲಿ ಬಂದ್ಬಿಟ್ಟು ನೋಡ್ರಮ್ಮ, ಇಲ್ಲಿ ಬಂದ್ವಿ ಇವ್ರು.
ಅದು ಎಲ್ಲರೂ ವಿಚಾರಿಸುವಂತ ಕೊಣಿಗೆ.
ರೊಟ್ಟಿ ಕಲ್ಲು, ಹಪ್ಪಳದ ಹಿಟ್ಟು ಮುದ್ದೆ ನಾದಕ್ಕೆ, ಆಮೇಲೆ ಉದ್ದಿನ ಬೇಳೆ ಹಪ್ಪಳ ಅದರಲ್ಲೇ ನಾದಿ ಕುಟ್ಟಕ್ಕೆ ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ಬೋದು ಅದ್ರಾಗ.
ಹಾ, ರೊಟ್ಟಿ ಕಲ್ಲು. ಹಾಗೆ ಹಣ್ಣುಗಳು ಇಟ್ಕೊಂಡಿದ್ದಾರೆ. ಇಷ್ಟು ಅಮ್ಮಂದು ಅಡುಗೆ ಮನೆ.
ಅಡುಗೆ ಮನೆ ನೋಡ್ರಿ, ಬರೀ ತೋರ್ಸ್ಕೊಂಡೋಗೋಣ. ಎಲ್ಲ ಪಾಕೆಟ್
ಈ ಕೆಳಗಡೆ ನೋಡಿ, ಇದು ಎಷ್ಟು ನಾವು ಚಿಕ್ಕವರಿದ್ದಾಗಿಂದ ಇದೆ ನಮ್ಮಲ್ಲಿ ಈ ಡಬ್ಬಗಳು, ಇಂಡಾಲಿಯಂ ಡಬ್ಬಗಳು.
ಇದೆ.
ಅಮ್ಮ ಏನನ್ನೂ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದ್ರ ತುಂಬಾ ಪಾತ್ರ ಇದೆ ಅಂದ್ರೆ ಅಮ್ಮ ಏನನ್ನು ಏನು ಇದ್ ಮಾಡ್ತಿಲ್ಲ, ಅಂದ್ರೆ ಡಿಸ್ಕಾರ್ಡ್ ಮಾಡ್ತಿಲ್ಲ.
ಎಲ್ಲ ಕೊಟ್ಟಿನ, ಎರಡು ಉಳಿಸ್ಕೊಂಡಿನಿ. gayu ಇಂಡಲ್ಲಿ ತುಂಬ ಇತ್ತು, ಕೊಟ್ಟಿನಿ, ಎರಡೇ ಉಳಿಸಿರೋದು ದೊಡ್ಡದು.
ಆ ಚಿಕ್ಕ ಚಿಕ್ಕದೆಲ್ಲ ಕೊಟ್ಟಿದ್ರಲ್ಲ.
ಇದು ಕೊಟ್ಟಿನಿ ರೇಷನ್ ತುಂಬಕ್ಕೋಸ್ಕರ ಎರಡು ದೊಡ್ಡದು ಇಟ್ಕೊಂಡಿನಿ.
ಅಂದ್ರೆ ಅದ್ರಲ್ಲಿ ಏನಿದೆ ಅಂದ್ರೆ ಅಮ್ಮ ಪ್ಯಾಕೆಟ್ ಅಲ್ಲಿ ಇರುವಂತ ರೇಷನ್ನು
ಇಲ್ಲ ನೋಡ್ರಿ, ಹಿಂಗೆ ಪಾಕೆಟ್ನ ಮಾಡಿ ಮಾಡಿ ಎಲ್ಲ ಈಗ ನೋಡಿ, ಇದು ನೋಡವ, ಈ ಥರ ಇಟ್ಬಿಟ್ಟಿನಿ, ಎಲ್ಲ ಪಾಕೆಟ್ ಇಟ್ಟಿನಿ, ಅದಕ್ಕೋಸ್ಕರ ಇವನು ಉಳಿಸ್ಕೊಂಡಿನಿ.
ಹಂಗೆ ಇದೆ. ನೋಡಿ, ಸಿಟಿಯಲ್ಲಿ ಎಷ್ಟೋ ಅವೇರ್ನೆಸ್ ಬಂದಿದೆ ನಿಮ್ಗೆಲ್ಲ. ನೀವು ಅಂಗಡಿಯಲ್ಲಿ ಹೋಗಿ ಡಿಮ್ಯಾಂಡ್ ಮಾಡ್ಬೋದು ಪ್ಲಾಸ್ಟಿಕ್ ಅಲ್ಲಿ ಕೊಡಬೇಡಿ ಅಂತ, ಬಟ್ ಇಲ್ಲೆಲ್ಲ ಏನೂ ಇಲ್ಲ, ಈಗಲೂ ಪ್ಲಾಸ್ಟಿಕ್ ಅಲ್ಲೇ ರೇಷನ್ ಕೊಡೋದು.
ಇದು ಖಾಲಿ ಆಗೈತೆ, ಎಲ್ಲ clean ಮಾಡಿವಲ್ಲ. ಇಲ್ಲೊಂದು ಎರಡು ಇದಾವೆ. ಏನ್ ಬಾಕ್ಸ್ ಏನ್ ಇಟ್ಟಿರಿ? ಪಾತ್ರೆನಾ?
ಬಿಡು ಬಿಡು, ಮುಚ್ಚಿಬಿಡು.
ಪಾತ್ರೆ ತುಂಬಿರೇನಾ?
ಇದೆಲ್ಲ ಖಾಲಿ ಇದೆ ಈ ಕಡೆ.
ಇವತ್ತು ಖಾಲಿ ಮಾಡ್ಯಾರೆ, ನಾನು ತುಂಬಿದ್ದೆ. ಇದು ನೋಡ್ರಿ ಕಬ್ಬಣದವು ಎಷ್ಟಿದಾವೆ ಅಂತ ಎಲ್ಲ. ಆಶಾ ಕೊಕ್ಕುವೇರ್ ನಾವು ಅವು ಇಂಡ ಅಲ್ಲ ಸ್ವಸ್ಥ ಆಶಾ ಅವ್ರ ಹೆಸರು.
ಸ್ವಸ್ಥ ಸ್ವಸ್ಥ ಕುಕ್ವೇರ್ ಆಶಾ ಅವ್ರದ್ದು.
ಇಂಡಲಿಯಂ ನನ್ನವು ಹಿಂದಿನ ಕಾಲದ ರೊಟ್ಟಿ ಹೆಂಚು ನೋಡ್ರಿ. ಇಲ್ಲಿ ರೊಟ್ಟಿ ಹೆಂಚು, ದೋಸೆ ಹೆಂಚು, ಚಪಾತಿ ಹೆಂಚು.
ಹಿಂದಿನ ಕಾಲದ್ದು ಕಬ್ಬಣದ್ದು ನನಗೆ ಕೊಟ್ಟಿದ್ದಾರೆ, ಇದು ಇಂಡಲೇ ಮಧ್ಯದಲ್ಲಿ ಬಂದಿರೋವು.
ಮಧ್ಯದ ತಿರುಪತಿಗೆ ಹೋದ ತಂದ್ಕೊಂಡಿದ್ದೆ.
ಕಬ್ಬಣದ ನನಗೆ ಕೊಟ್ಟಿದ್ದಾರೆ, ನಾನ್ ಬಳಸ್ತಿದ್ದೀನಿ ಅವೆಲ್ಲ.
ಇಲ್ಲಿ ನೋಡಮ್ಮ, ಇದು ಪೂರ್ತಿ ಸ್ಟೀಲ್ ಸಾಮಾನು ಇವೆಲ್ಲ. ಇದ್ರ ತುಂಬಿದ್ದೀನಿ, ಅಲ್ಲೂ ತುಂಬಿದ್ದೀನಿ. ಅದನ್ನ ನೀವು ತೆಗಿಲೇ ಇಲ್ಲ ಡ್ರಮ್.
ತೆಗ್ದು ತೆಗ್ದು ಏನು ಸಿಗ್ಲಿಲ್ಲ ನಮ್ಗೆ ಇಂಪಾರ್ಟೆಂಟ್.
ಅದ್ರಾಗ ಏನಿತ್ತು ಅಲ್ಲಿ ಇರೋದು ಏನಿಟ್ಟಿರಿ ಈಗ ಅದ್ರಾಗ?
ಏನಿಲ್ಲಪ್ಪ, ವೇಸ್ಟ್.
ಹೌದಾ? ಎಲ್ಲ ಈಗ ನಿನ್ನೆಯಿಂದ ಜೋಡಿಸಿರೋದು ಇವೆಲ್ಲ ಪಾಪ. ಎಲ್ಲ ಇದು ತುಂಬ ತುಂಬ ಬಾಕ್ಸ್ ಮಾಡಿ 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 ಜೋಡಿಸಾಳೆ. ಏನ್ ಬೇಕು ಅಂದ್ರೆ ಇಲ್ಲಿದ್ದಾವೆ ಹಂಗೆ ಹೇಳಿ ಹೇಳಿ ಜೋಡಿಸಾಳೆ ನನಗೆ.
ಅಲ್ಲಿರೋದು ಎಲ್ಲ ಖಾಲಿ ಇದೆ, ಅಲ್ಲಿ ಎಲ್ಲ ಖಾಲಿ ಇದೆ, ಏನು ಸಾಮಾನಿಲ್ಲ. ನಾವು ಏನಂದ್ರೆ ಮೇಲೆ ಕಿಡೋದು ಏನಂತ ಎಲ್ಲ ಇಲ್ಲೇ ಇಟ್ಕೊಟ್ಟಿದೀವಿ.
ಹ್ಮ್
ಹಾಗೆ ಇಲ್ಲಿ ನೋಡ್ಬೋದು, ಇದಿಷ್ಟು ಎಲ್ಲ ಬಾಟಲ್ಸ್ಗೂ ಅದೆಲ್ಲ ವಾಶ್ ಮಾಡಿ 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 ಇಟ್ಟಿರೋದಿಲ್ಲಿ.
ಹ್ಮ್
ಅಮ್ಮಂಗೆ ಏನ್ ಬೇಕೋ ಅದು ತಗೋಬೋದು. ಇಲ್ಲಿ ನೋಡ್ಬಿಟ್ರೆ ಇಲ್ಲಿ ಸಬೀನಾ ಪ್ಯಾಕೆಟ್ಸು, ಹ್ಯಾಂಡ್ ವಾಶು, ಕಾಲಿನು ಅಮ್ಮ ಎಲ್ಲ ಇಲ್ಲಿ ಇಟ್ಕೊಂಡು, ಲೈಸಾಲು, ಆಮೇಲೆ ಸ್ಯಾನಿಟೈಸರ್ ನೋಡ್ಬೋದು.
ಹ್ಮ್ ಪಾತ್ರೆ ಸೋಪು, ಬಟ್ಟೆ ಸೋಪು.
5 ಲೀಟರ್ ಗಟ್ಟಲೆ ಸ್ಯಾನಿಟೈಸರ್ ಇನ್ನೂ ಇದೆ ಅಮ್ಮನ ಹತ್ರ.
ನೋಡಿ
ನೋಡಿದ್ರೆ ಅಡುಗೆ ಮನೆ ಇನ್ಮೇಲೆ ಒಂದೊಂದೇ ರೆಡಿ ಆದಾಗ ನಿಮಗೆ ಒಂದೊಂದೇ ಪರಿಚಯ ಮಾಡ್ಕೊಡ್ತೀನಿ. ಎಲ್ಲದನ್ನ ನನಗೆ ಒಂದ್ಸರಿ ಮಾಡೋಕ್ಕಾಗಲ್ಲ. ಹಿಂಗೆ ಒಂದ್ಸರಿ ಅವಳು ಬಂದ್ರೆ ಮತ್ತೊಂದ್ಸರಿ ಸೋಕೇಶ್ ಮಾಡ್ತೀವಿ. ಡೈನಿಂಗ್ ಟೇಬಲ್ ಸೋಕೇಶ್ ಮಾಡಿಲ್ಲ, ಬೆಡ್ರೂಮ್ನಾಗ ಒಂದು ಸೋಕೇಶ್ ಐತೆ ತುಂಬಿತೆ, ಅದನ್ನ ಮಾಡೋದು ಇವತ್ತು ಈಗ ಮಾಡ್ಸಲ್ಲ, ಇನ್ನೊಂದ್ಸರಿ ಬಂದಾಗ ಮಾಡೋಣ, ಮಾಡ್ತೀನಿ. ಅದ್ರಾಗೆ ಡೆಡ್ ಆಗಿರೋ ಕ್ರೀಮ್ಗಳು ಅವು ಇವು ಗೊತ್ತಿಲ್ಲ, ಎಕ್ಸ್ಪೈರ್ಡ್ ಆಗಿರೋ ಅವಳು ಬಂದಾಗ ತೆಗಿಬೇಕು.
ಎಕ್ಸ್ಪೈರ್ ಆಗಿರೋ.
ಅದಕ್ಕೋಸ್ಕರ ನನ್ನ ಪೆದ್ದ ತಲೆಗೆ ಅವ್ನು ಯಾವ ಬಿಸಾಕ್ಬೇಕಂತ ಗೊತ್ತಿಲ್ಲ. ಅವಳು ಬರೋ ತನಕ ಇಟ್ಕೊಂಡು ಅವಳು ಬಂದಾಗ ಅದೊಂದು ರೆಡಿ ಮಾಡ್ಬೇಕು, clean ಮಾಡ್ಬೇಕು. ತುಂಬ ಕೆಲಸ ಇದೆ ಮನೇಲಿರುವ, ಒಂದೊಂದಾಗಿ ಮಾಡ್ಕೊಳ್ಳೋಣ ಅಂತೇಳಿ.
ಅಮ್ಮ ಇನ್ಮೇಲಾದ್ರೂ ಒಳ್ಳೊಳ್ಳೆ ಪಾತ್ರೆಗಳನ್ನ ಬೇಕಾದಾಗ ಇಳಿಸ್ಕೊ, ಅಂದ್ರೆ ಒಳ್ಳೇದನ್ನ ಬಳಸು. ಆದಷ್ಟು ಇದು ಏನಂದ್ರೆ ಅವಳು ಇಟ್ಟೋದ್ರಲ್ಲಿ ಹಂಗೆ ಇರ್ಲಿ ಅಂತ ಯಾವ್ದು ಹಂಗೆ ಬಿಡ್ಬೇಡ, ಬಳಸ್ತಾ ಇರು.
ಇಲ್ಲ ಮಾಡ್ತೀನಿ ಖಂಡಿತ. ತುಂಬ ಶ್ರಮಪಟ್ಟು ಎಲ್ಲ ಜೋಡಿಸಿದ್ದೀವಿ. ಇವತ್ತು ನಿನ್ನೆ ಮಾಡಿದಾಳೆ, ಮಾಡ್ತೀನಿ, ಎಲ್ಲ ಬಳಸ್ತೀನಿ. ಇನ್ಮೇಲೆ ಕಬ್ಬಣದ್ದೇ ಬಳಸ್ತೀನಿ. ಬೇಕಾದ್ರೆ ಮಾಡಿದ್ರೆ ನಿಮಗೂ ತೋರಿಸ್ತೀನಿ. ಕಬ್ಬಣದ್ದೇ ಬಳಸ್ತೀನಿ. ಅಂದ್ರೆ ಮಣ್ಣಿನ ಪಾತ್ರೆ ತುಂಬ ಇಷ್ಟ, ಮಣ್ಣಿನ ಪಾತ್ರೆಗೆ ಮಾಡ್ಕೊಳ್ತೀನಿ. ಏನು ಮಾಡಿದ್ರು ಮಣ್ಣಿನ ಪಾತ್ರೆ ಇಷ್ಟ ನನಗೆ, ಕಬ್ಬಣದ ಪಾತ್ರೆಗಿಂತ ಇಷ್ಟ. ಬೇಕಾದ್ರೆ ಮಣ್ಣಿಂದ ಒಂದು ಬಾಣಲಿ ತರ್ತೀನಿ ತಡ್ರಿ, ಅದ್ರಾಗೇ ಮಾಡ್ತೀನಿ ಎಲ್ಲನೂ.
ನಾನು ಮಾಡ್ತಿದ್ದೀನಿ ಅವಲಕ್ಕಿ ಅದೆಲ್ಲ ಅದರಲ್ಲೇ ಮಾಡ್ತಿದ್ದೆ.
ಮಣ್ಣಿನ ಪಾತ್ರೆ ತುಂಬ ಇಷ್ಟ ನನಗೆ, ಮಣ್ಣಿನ ಪಾತ್ರೆನ ತರ್ತೀನಿ. ಕಾಯಿಸ್ಬೇಕಲ್ಲ ಅನ್ನೋ ಬೇಜಾರ್ಕಿಂತ ನನಗೆ ಯಾಕೆ ಕಬ್ಬಣ ಇಷ್ಟನೇ ಆಗಲ್ಲ ಕಬ್ಬಣದ ಪಾತ್ರೆದಲ್ಲಿ ಮಾಡೋಕ್ಕೆ. ಮಣ್ಣಿನ ಪಾತ್ರೆ ತುಂಬ ಇಷ್ಟ, ತರ್ತೀನಿ ಅದನ್ನ. ಬಾಣಲಿ ತರ್ತೀನಿ. ಬಾಣಲಿ ತಂದ್ರೆ ಇನ್ನೆಲ್ಲ ಇದಾವೆ ಮನೆಯಲ್ಲಿ. ಬಾಣಲಿ ಒಂದು, ಮತ್ತೆ ಇನ್ನೇನು ಬೇಕು ನನಗೆ? ಮೊನ್ನೆ ನೀರು ಕುಡಿಯೋದು ಅಂತಂದು ಯಾಕೆ ಸೋರುತ್ತೆ, ಸರಿ ಇಲ್ಲ. ಮಣ್ಣಿನ ಪಾತ್ರೆ ಒಂದೆರಡು ಮುದ್ದೆ ಮಣ್ಣಿನ ಪಾತ್ರೆಗೆ ಮಾಡ್ತಿದ್ವಿ ನಾವು. ಎಷ್ಟೋ ಚಿಕ್ಕರಾಗಿ ಇಂತಿಂಥ ಪಾತ್ರೆ ತಳನ ಇಲ್ಲಡು, ದೊಡ್ಡ ಮುದ್ದೆ ಕೊಲ ಹಿಂಗಂದು ಮುದ್ದೆನೇ ಒಲೆಯಕ್ಕೆ ಹೋಗಂಗ್ ಮಾಡೀವಿ. ಹಂಗೆ ಮಾಡಿ ಪಾತ್ರೆಗಳು ತರಕತ್ತಿದ್ರು. ಆಮೇಲೆ ನಮ್ಮ ತಂದೆ ಮುದ್ದೆ ಮಾಡೋಕ್ಕೆ. ಇನ್ನು ಮಣ್ಣಿನ ಪಾತ್ರೆ ನಾನು ಇಲ್ಲೇನು ಒಂದು ಮುದ್ದೆ ಅಲ್ವಾ, ಒಂದು ಮುದ್ದೆ ಬೇಕಾದ್ರೆ ಪಾತ್ರೆ ಇದರಲ್ಲಿ ಸಿಲ್ವರ್ ಪಾತ್ರೆ ಇಲ್ಲ ಅಂದ್ರೆ ಕಬ್ಬಣದ ಪಾತ್ರೆಗೆ ಮಾಡ್ಕೋಬೋದು. ಮಣ್ಣಿನ ಪಾತ್ರೆ ಮುದ್ದೆ ಒಡೆದೋಗುತ್ತೆ ಪಾತ್ರೆ, ಜೋರ ಗುರಾಡುವಾಗ.
ಸೀರೆ ಬಗ್ಗೆ ಹೇಳಲೇ ಇಲ್ಲ ನೀನು, ಫಸ್ಟ್ ಹೇಳ್ಬೇಕಿತ್ತು.
ಅಯ್ಯೋ ಫಸ್ಟ್ ಅದನ್ನೇ ಹೇಳ್ಬೇಕಿತ್ತು ಗಾಯತ್ರಿ. ನೋಡ್ರಿ ನೀವು ನೋಡ್ರಿ, ಸಂಗೀತ ಬೆಂಗಳೂರ ತಂದಿದ್ದೆ ನೋಡ್ರಿ.
ನೋಡ್ಬೋದು, ಇದು ಇಳಕಲ್ ಸೀರೆ, ನೀವೆಲ್ಲ ನೋಡಿದ ತಕ್ಷಣ ಗೊತ್ತಾಗತ್ತೆ.
ಇದು ಪಲ್ಲು ಕಾಂಬಿನೇಷನ್ ಚೆನ್ನಾಯ್ತಲ್ಲ, ಪಿಂಕ್ ಬ್ಲೂ ತುಂಬ ಇಷ್ಟ. ಈಗ ಏನು ನಾನು ಯಾವ್ದಾರ ಉಟ್ಕೋಬೇಕು, ಇದನ್ನ ಹೊಸದು ಇಸ್ತ್ರಿ ಪಸ್ತ್ರಿ ಮಾಡಿ ಉಟ್ಕೊಳ್ಳಿಲ್ಲ. ತುಂಬ ದೊಡ್ಡದಾಗೈತೆ ಸೀರೆ, ಏನು 8 ಗಜ ಐತೇನೋ ಗೊತ್ತಿಲ್ಲ.
ಹೌದು, ಕಂಫರ್ಟಬಲ್ ಆಗಿದೆ ಉಡಕ್ಕೂನು.
ಉಡಕ್ಕೆ ನೋಡ್ರಿ ಎಷ್ಟು ಚೆನ್ನಾಗೈತೆ ಸೀರೆ ಅಂತ. ಇಳಕಲ್ ಸಂಗೀತ ಅವ್ರಿಗೆ ಇವತ್ತು ಅವ್ರಿಗೆ ತೋರಿಸ್ಬೇಕು, ಹೇಳ್ಬೇಕು ಅನ್ನೋ ಆಸೆಯಿಂದ ಇವತ್ತು ವಿಡಿಯೋ ಮಾಡ್ತಲ್ಲಂತ ಈ ಸೀರೆ ಉಟ್ಕೊಂಡಿನಿ. ನಿಜ ಅಂದ್ರೆ ಇಳಕಲ್ ಸಂಗೀತ ಮೊಳಕಾಲ್ಮೂರು ಬಂಚಿ ಸರ್. ಸುಜಾತ ಕೂಡ ಇವಾಗ ಈ ಕಾಟನ್ ಸೀರೆ ನಾವೇ ತುಂಬಾ ಚೆನ್ನಾಗಿ ಸೀರೆ ತರ್ತಾರ ಅವರು. ನಮಗೆ ಸಿಂಥೆಟಿಕ್ ನಮ್ಮ ಮನ್ಸಿಗೆ ಇಡಿಸ್ಲಿಲ್ಲ, ಇಷ್ಟ ಇಲ್ಲದ ಕೂಡಕ್ಕೆ ಕಾಟನ್ನೇ ಕೇಳ್ತಿದ್ದೆ. ಈಗ ಸುಜಾತಂತಾಗ ಒಂದೆರಡು ಕಾಟನ್ ಸೀರೆ ಬುಕ್ ಮಾಡಿದೀನಿ. ನೆಲನಲ್ಲಿ ತುಂಬಾ ಚೆನ್ನಾಗೈತೆ ಕಲರ್, ನಿಮಗೆ ತೋರಿಸ್ತಾನೆ.
ಲಿನೆನ್ ಲಿನೆನ್.
ಏನ ಕಂಡ್ರವ ಒಟ್ಟು ಕಾಟನ್ ಸೀರೆ.
ನಾನು ಯಾವ ನೈಲನ್ ಅಂತೀನಿ, ಲಿನೆನ್.
ಆ ಎರಡು ಬುಕ್ ಮಾಡಿದ್ದೀನಿ, ಬಹಳ ಚೆನ್ನಾಗದಾವೆ ಸೀರೆ, ಅವನು ತೋರಿಸ್ತಾನೆ ನಿಮಗೆ. ಆಮೇಲೆ ಅದೆಲ್ಲದಕ್ಕಿಂತ ಈಗ ಒಬ್ರು ಹೊಸೊಬ್ರ ಹತ್ರ ಒಂದು ಸೀರೆ ತಂದಾಳೆ.
ಬ್ಲಾಕ್ ಸೀರೆ ಭಾರತಿಯವರಂತೆ, ಅವ್ರು ನಾನು ಇನ್ನೂ ನೋಡಿಲ್ಲ.
ಭಾರತಿಯವ್ರ ಹತ್ರ.
ಯಪ್ಪ ಹೆಂಗಿದೆ ಸೀರೆ ಅಂದರೆ ಇಷ್ಟೇ ಇದೆ, ಹಿಂಗೆ ಮಡ್ಚ್ಕೊಂಡ್ಬಿಟ್ರೆ ಇಷ್ಟೇ ಇದೆ. ಆಮೇಲೆ ಅದಕ್ಕೆ ಇಸ್ತ್ರಿ ಬೇಡ ಅಂದರೆ ನೋಡೋಣ, ಆಮೇಲೆ ಹೇಳ್ತೀನಿ. ಉಟ್ಕೊಂಡಿಲ್ಲ ನಾನೇನು, ಇನ್ನೂ ಈಗ ತಂದಾಳು ನೋಡಿದ್ದೀನಿ, ಬ್ಲೌಸ್ ಹೊಲ್ದಿಲ್ಲ ನೋಡ್ರಿ. ಇದು ಬ್ಲೌಸ್ ಹೊಲ್ಕೊಂಡಿನಿ, ಸೀರೆ ಉಟ್ಕೊಂಡಿನಿ. ಇದು ಕಲರ್ ಕಾಂಬಿನೇಷನ್ ಹೆಂಗಿದೆ, ಚಿಕ್ಕವರಿಂದ ದೊಡ್ಡವ್ರ ತನಕ ತಲೆ ನಡುಗರ ತನಕ ಉಟ್ಕೊಳಂಥ ಸೀರೆಗಳಿವು. ಹಿಂದಿನ ಕಾಲದಾಗೆ ಪಲ್ಲು ಬಾರ್ಡ್ರ್ ಇಲ್ಲಾಂದ್ರೆ ಸೀರೆನೇ ಉಡ್ತಾ ಇರ್ಲಿಲ್ಲ, ದೇವ್ರಿಗೆ ಏರಿಸ್ತಾ ಇರ್ಲಿಲ್ಲ, ಉಡಕ್ಕೆ ಹಾಕ್ತಾ ಇರ್ಲಿಲ್ಲ. ಸೀರೆಗೆ ಸೆರಗು ಮುಸುಕು ಐತೆ ನೋಡ್ರವ, ಉಡಕ್ಕೆ ಹಾಕ್ಬೇಡ್ರಿ ಅಂತ ಹೇಳೋರು. ಉಡಕ್ಕೆ ಹಾಕಕ್ ಸತ್ಯಕ್ಕೆ ಸೆರಗು ಮುಸುಗು, ದೇವ್ರಿಗೆ ಕೊಟ್ಟಂಗೆ ಸೆರಗು ಮುಸುಗು. ಮನೆಯಾಗ ಯಾರಿಗಾರು ಉಡಿಸ್ಬೇಕಂದ್ರೆ ಸೆರಗು ಮುಸುಗು ನೋಡೋರು. ಹಂಗೆ ಈಗೆಲ್ಲ ಬಂದವೆ, ಎಲ್ಲ ಥರ ಬಂದವೆ. ಇದು ನೋಡ್ರಿ ಸೀರೆನ, ನಿಜವಾಗಿ ಇಳಕಲ್ ಸಂಗೀತಗೆ ಈ ಥರ ಸೆಲೆಕ್ಷನ್ ತರ್ತಾರಲ್ಲ, ನಿಜ ಅವ್ರಿಗೊಂದು thanks ಹೇಳ್ಬೇಕು ನಾವು. ಅಷ್ಟು ಆಸೆ ಆಗಿತ್ತು ನನಗೆ ಈ ಸೀರೆಗಳು. 3 ಸೀರೆ ತಗೊಂಡಿನಿ, ತುಂಬ ಚೆನ್ನಾಗದಾವ ಮೂರು. ಇನ್ನೂ ಉಟ್ಟಿಲ್ಲ, ಇದೇ ಫಸ್ಟ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಉಟ್ಕೊಂಡೆ. ತುಂಬ ಚೆನ್ನಾಗದಾವ. ನಿಮಗೆ ಈ ಕಲರು ಇದರಲ್ಲಿ ಬೇಕಾದಷ್ಟು ಕಲರ್ ಸಿಗ್ತವೆ ಸಂಗೀತನ ಹತ್ರ. ಇಳಕಲ್ ಸೀರೆ ಬೇಕಂದ್ರೆ ಇವರು ಮಂಚಿ ಸರ್ ಹತ್ರ ಇನ್ನೇನು ದಿನಾ ಮಂಚಿ ಸರ್ ಹತ್ರ ನಾವೇ ನೋಡ್ತಾ ಇದೀವಿ, ನಾವೇನು ಹೇಳಂಗಿಲ್ಲ ಮಂಚಿ ಸರ್ ಸೀರೆನ. ನಾನು ಯಾವಾಗ ಮಂಚಿ ಸರ್ ಸೀರೆ ಅಂಗಡಿ ನೋಡ್ತೀನಿ ಅನ್ನಂಗಾಗಿತ್ತು ನನಗೂ ಬೆಂಗಳೂರಲ್ಲಿ.
ನೀನ್ ನೋಡೇ ಇಲ್ವಲ್ಲ?
ನೋಡಿಲ್ಲ. ನಿನ್ನೆ ಇದರಲ್ಲಿ ಲೈವನಲ್ಲಿ ಮಾತಾಡ್ಸೋಣ ಅಂದ್ರೆ ಅವ್ರು ಬಿಸಿ, ನಮ್ಮ ಫೋನೇ ಎತ್ತಲಿಲ್ಲ.
ಲೈವ್
ನಂದ ನಾನು ಮಾತಾಡ್ಸ್ ಭಾಳ ಮಾತಾಡ್ಸ್ಬಿಡೋದು, ನಾನು ಎತ್ತಿದ್ರೆ ಭಾಳ ಮಾತಾಡ್ತಿದ್ದೆ, ನನಗೆ ಭಾಳ ಖುಷಿಯಾಗಿತ್ತು.
ಸಿಗ್ಲಿಲ್ಲ, ಎತ್ತಲಿಲ್ಲ ಅಲ್ಲ, ಸಿಗ್ಲಿಲ್ಲ.
ಆದ್ರೆ ಮಂಚಿ ಸರ್ ಹೃದಯ ದೊಡ್ಡದು ಕಣ್ರಿ, ಏನೋ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ನನ್ನ ಭಾಷೆನಲ್ಲಿ ನನ್ನ ಮನಸ್ಸಿಂದ ಹೇಳ್ತೀನಿ. ನನ್ನಂಗೆ ಅವರು ಒಬ್ಬ ಹಾಡು ಭಾಷೆ ಮನುಷ್ಯ. ಪ್ರತಿ ಒಂದು ಮಾತಿಗೂ ಮಂಚಿ ಸರ್ ತಪ್ಪಿದ್ರೆ ಕ್ಷಮ ಮಾಡ್ರಿ, ನೋಡ್ರಿ ಇದು ನನಗೆ ಬರ್ಲಿಲ್ಲ, ಅದು ಹೇಳಕ್ ಬರ್ಲಿಲ್ಲ, ಇದು ಮಾತಾಡಕ್ ಬರ್ತಾರೆ ಬರ್ಲಿಲ್ಲ ಅಂತಾರಲ್ಲ, ಆ ಮಾತು ತಕ್ಷಣ ನನ್ನ ಹೃದಯಕ್ಕೆ ತಟ್ಟುತ್ತೆ. ನಾನು ಅವ್ರ ಥರನೇ. ಯಾಕೆಂದ್ರೆ ಅವ್ರು 7ನೇ ಕ್ಲಾಸ್ ಆದ್ರೂ ಓದಿದಾರೆ, ನಾನು 4ನೇ ಕ್ಲಾಸು, ನನಗೆ ಇನ್ನೇನು ಗೊತ್ತಾಗ್ಬೇಕು. ಅವ್ರು ಆ ಮಾತು ಹೇಳುವಾಗ ಪಟ್ ಅಂತ ನನ್ನ ಮನ್ಸಿಗೆ ಬರೋದು ನನಗೆ. ಅವರು ನಂತರ ನಾಡು ಭಾಷೆನಲ್ಲಿ ಹಾಲಿನಂತ ಹೃದಯದಿಂದ ಸ್ವೀಟಾಗಿ ಒಂದೆರಡು ಮಾತಾಡ್ತಾರಲ್ಲ, ನನ್ ಕ್ಷಮ ಮಾಡ್ರಿ ಅಂತ, ಅದು ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಕಣ್ರಿ ಮಂಚಿ. ನಿಮ್ಗೆ ನೀವು ನಿಜವಾಗ ಹೇಳ್ತೀನಿ, ನಿಮ್ಮ ಮನಸ್ಸು ಚೆನ್ನಾಗೈತೆ, ನಿಮ್ಮ ಭಾಷೆ ಚೆನ್ನಾಗೈತೆ, ನೀವು ಹೆಂಗದಿರ ಹಂಗೆ ಇರ್ರಿ, ನೀವು ಚೇಂಜ್ ಆಗ್ಬೇಡ್ರಿ, ಹಿಂಗೆ ಇರ್ರಿ, ಪರವಾಗಿಲ್ಲ. ತಾಯಿನ ತುಂಬಾ ಪ್ರೀತಿ ಮಾಡ್ತಾರೆ, ನಿಮ್ಗೆ ಆ ತಾಯಿ ಆಶೀರ್ವಾದ ಯಾವಾಗೂ ಇರ್ಲಿ, ಆಮೇಲೆ ದೇವರ ಆಶೀರ್ವಾದ. ನಮಸ್ಕಾರ.